ನಮಸ್ತೆ ಗೆಳೆಯರೇ, and welcome to Believer Trader. ಇವತ್ತೇನ್ ಮಾಡೋಣಪ್ಪ ಅಂದ್ರೆ ಸ್ಟಾಕ್ ಸೆಲೆಕ್ಷನ್ ಒಂದು ಟ್ರೇಡಿಂಗ್ ಮ್ಯಾನ್ಯುವಲ್ ಮಾಡಿದ್ವಿ, ಆಲ್ರೆಡಿ ಒಂದು ವೆಬಿನಾರ್ ಒಂದು ಪೋಸ್ಟ್ ಮಾಡಿದ್ದೆ. ಓಕೆ, ಕೆಲವೊಂದು ಕನ್ಫ್ಯೂಷನ್ಸ್ ಇದೆ ಎಲ್ರಿಗೂ, ಯಾವ ರೀತಿ ಈ ಸ್ಟಾಕ್ ಸೆಲೆಕ್ಷನ್ ಶೀಟ್ ಮಾಡೋಣ, ಸೊ ಇಂಟ್ರಾಡೇ ಒಳಗಡೆ ಟ್ರೇಡ್ ಮಾಡ್ಲಿಕ್ಕೆ ನನಗೆ ಈಸಿ ಆಗಲಿ, ಅಡ್ವಾನ್ಸ್ ಆಗಿ ಗೊತ್ತಾಗ್ಲಿ ನನಗೆ ಬೈ ಅಂಡ್ ಸೆಲ್ ಯಾವ ರೀತಿ ಮಾಡೋಣ, ಅಂಡ್ ಮಾರ್ಕೆಟ್ ಡೇಟಾ ಯಾವ ರೀತಿ ಕೊಡುತ್ತೆ ಅನ್ನೋದನ್ನ ಯಾವ ರೀತಿ ಕ್ರಿಯೇಟ್ ಮಾಡೋದು ನಮ್ಗೆ ಗೊತ್ತಿಲ್ಲ ಅಂತ ತಿಳ್ಕೊಡಿದೆ. So what I will do, simply ನಾನು ಮಾಡ್ತೀನಿ, ನಿಮಗೆ ಇದನ್ನ ಕಲಿಸ್ಕೊಡ್ತಿರ್ತೀನಿ. ಒಂದು ತಪ್ಪೇನ್ ಮಾಡ್ತೀರಪ್ಪ ಅಂದ್ರೆ ಈ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಎಲ್ಲರೂ ಈ ವಿಡಿಯೋನ ಕಂಪ್ಲೀಟ್ಲಿ ನೋಡೋದಿಲ್ಲ. ನೋಡೋದು ಏನ್ ಮಾಡ್ತೀರಿ, ನನಗೆ ಮೆಸೇಜ್ ಮಾಡ್ತೀರಿ, ಸರ್ ಈ ರೀತಿ ಆಗಿದೆ, ಈ ರೀತಿ ಆಗಿದೆ, ಯಾವ್ದನ್ನ ಡೇಟಾನ ನಾನು ಪುಲ್ ಔಟ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ ಅಂತೇಳಿ. ಸೊ ಪ್ಲೀಸ್ ಡೀಟೇಲ್ ಆಗಿ ಈ ವಿಡಿಯೋನ ಎಂಡ್ ವರೆಗೂ ನೋಡಿದ್ರೆ ಗೊತ್ತಾಗುತ್ತೆ. Let's start this video. Okay, ನೋಡ್ಕೊಂಡ್ರಿ sir. First of all ನಾನೇನ್ ಮಾಡಿದೀನಿ, NSE ವೆಬ್ಸೈಟಿಗೆ ಬರ್ತೀನಿ. ನನಗೆ ಏನ್ ಬೇಕಾಗಿರುವ ಡೇಟಾ ಅನ್ನೆಲ್ಲ ಇಲ್ಲಿದೆ. ಓಕೆ, ನಾನೇನ್ ಮಾಡ್ತೀನಿ, ಇಲ್ಲಿ ರಿಸೋರ್ಸ್ ಅಂತಿದೆ, ಜಸ್ಟ್ ಕ್ಲಿಕ್ ಔಟ್. ಅದರ ಒಳಗಡೆ ಡೈಲಿ ಮಾರ್ಕೆಟ್ ರಿಪೋರ್ಟ್ಸ್ ಬೇಕು ನನಗೆ. ಓಕೆ, ಡೈಲಿ ಮಾರ್ಕೆಟ್ ರಿಪೋರ್ಟ್ಸ್ ಬೇಕು. ಸೊ ಇಲ್ಲಿ ಬರ್ತೀರಿ. ಓಕೆ, ಅದಕ್ಕಿಂತ ಮುಂಚೆ ಸೊ ಆಬ್ವಿಯಸ್ಲಿ ನೋಡ್ಕೊಳ್ಳಿ ಸರ್, ನಮ್ಗೆ ಏನೇನ್ ಡೇಟಾ ಬೇಕಾಗುತ್ತೆ. See this one, previous day open, previous day high, previous day low, close and day before close and volume ಎಷ್ಟಿತ್ತು ಅನ್ನೋ ಡೇಟಾ ಬರ್ತದೆ. ಇದೆಲ್ಲ sir today's open, high, low, close, ಇದು ಆಟೋಮೆಟಿಕಲಿ ಪುಲ್ ಔಟ್ ಆಗುತ್ತೆ, don't worry here. So ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಆಟೋಮೆಟಿಕಲಿ ಇಲ್ಲಿ ಗೂಗಲ್ ಫೈನಾನ್ಸ್ ಒಂದು ಫಾರ್ಮುಲಾ ಕಾಣ್ತದಲ್ಲ ಸರ್, ಓಪನಿಂಗ್ ಎಲ್ಲ ನಿಮ್ಗೆ ಗೊತ್ತಾಗ್ತದೆ. ಸೊ ಇದ್ರ ಜೊತೆಗೆ ನನಗೆ ಇನ್ನೊಂದಿಷ್ಟು ಡೇಟಾ ಬೇಕಾಗಿದೆ, ಅದು ಕೂಡ ಅದಕ್ಕಿಂತ ಮುಂಚೆ ಒಂದಿನದ್ದು. ಓಕೆ, ಅಂದ್ರೆ ಮೊನ್ನೆ ದಿನ, ನಿನ್ನೆದು ಮತ್ತು ಮೊನ್ನೆದು ಡೇಟಾ ಮತ್ತು ಇವತ್ತಿನ ಡೇಟಾ. ಇವತ್ತಿನ ಡೇಟಾ ಏನಾಗ್ತದೆ automatically, okay, opening the day ಏನಾಗ್ತದೆ ಮಾರ್ಕೆಟ್ ನಲ್ಲಿ ಇಲ್ಲಿ ಅಪ್ಡೇಟ್ ಆಟೋಮೆಟಿಕ್ ಆಗಿ ನಿಮ್ಗೆ ಬೈ ಸೆಲ್ ಅನ್ನೋ ಡೇಟಾನ ಡೀಟೇಲ್ ಆಗಿ ಕೊಡ್ತದೆ. ಓಕೆ, ಅದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ತೀರಿ. Let start with building this one. ಇದನ್ನ ಯಾವ ರೀತಿ ನೀವು ಬಿಲ್ಡ್ ಮಾಡ್ತೀರಿ ನಿಮಗೋಸ್ಕರ ಅಂತೇಳಿ. ಈ ಫಾರ್ವರ್ಡ್ ಬೇಕಂದ್ರೆ ಕೆಳಗೆ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಯೂಸ್ ಮಾಡ್ಕೊಳ್ಳಿ. ಆಟೋಮೆಟಿಕ್ ಅನ್ನಂತ ವಿಚಾರ ಮಾಡ್ಲಿಕ್ಕೆ ಬಿಡಿ ಸರ್. ಫಸ್ಟ್ ಒಂದ್ಸಲ ನೀವು ಬಿಲ್ಡಪ್ ಮಾಡ್ಬೇಕಾದ್ರೆ ಏನಾಗ್ತದೆ, ಕಷ್ಟ ಆಗ್ತದೆ. ಬಟ್ ಇದನ್ನ ಓವರ್ ಟೈಮ್ ಮಾಡಿದ್ರೆ ಬರೇ ಒಂದ್ 10 ನಿಮಿಷ ಹತ್ತುತ್ತೆ ನಿಮ್ಗೆ ಅಪ್ಡೇಟ್ ಮಾಡಿ ನಾಳೆ ಯಾವ ಸ್ಟಾಕ್ ನ ಬೈ ಮಾಡ್ಬೇಕು, ಸೆಲ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತದೆ. So let us start with reports. Okay, ನನಗೆ ಬೇಕಾಗಿರೋ ಡೇಟಾ ಎರಡು, ಒಂದು 30ನೇ ತಾರೀಕಿನ ಡೇಟಾ, ಆಮೇಲೆ 29ನೇ ತಾರೀಕು ಡೇಟಾ. ಒಂದ್ಸಲ ತಗೊಂಡ್ರೆ ಸಾಕು ಸರ್. ಮತ್ತೆ ಉಳ್ಕಿದ ಡೇಟಾ ಏನಾಗ್ತದೆ, ನೆಕ್ಸ್ಟ್ ಡೇ ಏನಾಗ್ತದೆ, ಇದನ್ನ ಇಲ್ಲಿ ಕಾಪಿ ಪೇಸ್ಟ್ ಮಾಡೋದಂತ ನಿಮಗೆ ಬಂದೇ ಬರ್ತದೆ. ಸೊ let us see, ನಾನೇನ್ ಮಾಡ್ತೀನಿ, ಭಾವ್ ಅಂತ ಹೊಡೆದೆ. ಓಕೆ, BHAV ಅಂತ ಹೊಡೆದೆ. ನನಗೆ ಬೇಕಾಗಿರುವ ಡೇಟಾ ಯಾವ್ದಪ್ಪ ಅಂದ್ರೆ this one, full Bhav copy and security delivery data. Okay, earlier ಏನಾಗ್ತಾ ಇತ್ತು, ಎಕ್ಸೆಲ್ ಶೀಟ್ ಆಟೋಮೆಟಿಕ್ ರೆಡಿ ಸಿಗ್ತಾ ಇತ್ತು. ಈಗ ಈ ರೀತಿ ಬರ್ತಾ ಇದೆ. ಜಸ್ಟ್ ಏನ್ ಮಾಡ್ತೀರಿ, ಕ್ಲಿಕ್ ಮಾಡ್ತೀರಿ. ಓಕೆ, ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಡೇಟಾ ಬಂತು. ಓಕೆ, ಡೌನ್ಲೋಡ್ ಮಾಡಿ ಡೇಟಾ ಬಂತ, ಯಾವ ರೀತಿ ಬಂತ ನಾನು ತೋರಿಸ್ತೀನಿ. See this one, this is a data ನೀವು ಸಿಕ್ತೀಗ. ಓಕೆ, ಈ ಡೇಟಾ ಬಂದಿದೆ ನನಗೆ ಇದ್ರೊಳಗಡೆ ಏನ್ ಬೇಕು ಅನ್ನೋದು ಆಸಕ್ತಿ ಇದೆ, ಅದನ್ನು ಕೂಡ ನಾನು ನೋಡ್ಕೋತೀನಿ. So click once upon, okay, control A click ಮಾಡಿದೆ. ಕಂಟ್ರೋಲ್ ಎ ಕ್ಲಿಕ್ ಮಾಡಿಬಿಟ್ಟು ನಾನು ಏನ್ ಮಾಡ್ತೀನಿ, ಜಸ್ಟ್ ಫಿಲ್ಟರ್ ಅಂತ ಹಾಕ್ತೀನಿ. Why filter sir? See this one, ಇಲ್ಲಿ GS data ಇದೆ, BEEQ, okay, GS ಏನೇನೋ ಇದೆ. ನನಗೆ ಬೇಕಾಗಿರೋದು ಕಾಮನ್ ಇಕ್ವಿಟಿ ಡೇಟಾ. ಓಕೆ, ಆಮೇಲೆ ನೋಡೋಣ ಸರ್. ಇಕ್ವಿಟಿ ಡೇಟಾ ಅಷ್ಟೇ ಬೇಕು, ತೆಗಿತೀನಿ. ಓನ್ಲಿ ಇಕ್ವಿಟಿ ಡೇಟಾ ಸೆಲೆಕ್ಷನ್ ಮಾಡ್ತೀನಿ, ಓಕೆ ಮಾಡಿದೆ. ಸೊ ಏನ್ ಬಂದಿದೆ ಡೇಟಾನ ಜಸ್ಟ್ ಏನ್ ಮಾಡ್ತೀನಿ, ಕಂಟ್ರೋಲ್ ಸಿ ಹಾಕ್ತೀನಿ, ಇನ್ನೊಂದು ಶೀಟ್ ಒಳಗೆ ಕಾಪಿ ಪೇಸ್ಟ್ ಮಾಡಿ ಇಟ್ಕೋತೇನೆ. Okay, just see what I done, copy and pasted. Okay, ನನಗೆ ಇಷ್ಟು ಬಂತಪ್ಪ. ಇದು ಎಷ್ಟನೇ ತಾರೀಕು ಸರ್? 30ನೇ ತಾರೀಕಿಂದು. ಓಕೆ, ಇದೇ ರೀತಿ ನನಗೇನು ಬೇಕು, 29ನೇ ತಾರೀಕಿದ್ದು ಅದೇ ರೀತಿ ಬೇಕಾಗಿದೆ. ಸೊ ಸ್ವಲ್ಪ ಕೆಳಗಡೆ ಬನ್ನಿ ಸರ್, ನಿಮಗೆ ಡೇಟಾ ಸಿಗ್ತದೆ. ಓಕೆ, ಇದಕ್ಕೂ ಸರ್ ನಾನು ಏನ್ ಮಾಡ್ತೀನಿ, full bhav copy and secure delivery data ಅಂತ ಡೌನ್ಲೋಡ್ ಅಂತ ಕ್ಲಿಕ್ ಮಾಡ್ತೀನಿ. ಸೊ ಡೌನ್ಲೋಡ್ ಅಂತ ಕ್ಲಿಕ್ ಮಾಡೋದು ಡೌನ್ಲೋಡ್ ಆಗ್ಯದ. ಸೊ ಅದನ್ನ ಕೂಡ ಓಪನ್ ಮಾಡ್ತೀನಿ. ಓಕೆ ಓಕೆ, ಇದು ಓಪನ್ ಆಯ್ತು ಈಗ. ಓಕೆ, ಇದನ್ನ ಏನ್ ಮಾಡ್ತೀನಿ, ಇದು ಸೇಮ್ ಸರ್, ಎಲ್ಲ ಕಂಟ್ರೋಲ್ ಎ, ಫಿಲ್ಟರ್, ನನಗಿರೋ ಬೇಕಾಗಿರೋ ಡೇಟಾ ಸೀರೀಸ್ ಪ್ರಕಾರ ಇಕ್ವಿಟಿ. ಓಕೆ, ನಾನು ಏನ್ ಮಾಡ್ತೀನಿ, ಇಕ್ವಿಟಿ ಅಂತ ತಗೊಳ್ತೀನಿ. ಓಕೆ, ಇಕ್ವಿಟಿ ಬಂತು. ಇದನ್ನ ಎಲ್ಲಾನು ಕಂಟ್ರೋಲ್ ಎ ಮತ್ತೆ ಹಿಡಿದು ಕಂಟ್ರೋಲ್ ಸಿ ಅಂಡ್ ನೆಕ್ಸ್ಟ್ ಏನ್ ಮಾಡ್ತೀನಿ, ಇನ್ನೊಂದು ಶೀಟ್ನ ಕ್ರಿಯೇಟ್ ಮಾಡ್ತೀನಿ. ಓಕೆ, ಸೊ ಇನ್ನೊಂದು ಶೀಟ್ ಕ್ರಿಯೇಟ್ ಮಾಡಿದೆ. ಓಕೆ, ನನಗೆ 29ನೇ ತಾರೀಕಿಂದ ಮತ್ತು 30ನೇ ತಾರೀಕು ಬೇಕು. ಆದ್ರೆ ಸರ್ ಕನ್ಫ್ಯೂಷನ್ ಏನಪ್ಪಾ ಅಂದ್ರೆ, ನನಗೆ ಇಲ್ಲಿ ಈ ಶೀಟ್ ರೆಡಿ ಮಾಡ್ತಿದ್ದಲ್ಲ, ನನಗೆ F&O ಒಳಗೆ ಇರುವ ಸ್ಟಾಕ್ಗಳು ಯಾವವು ಅನ್ನುವಂಥ ಕ್ವಶನ್ ಮಾರ್ಕ್ ಇದೆ, ರೈಟ್? ಓಕೆ, ಆ ಡೇಟಾ ನಮ್ಗೆ ಸಿಗ್ಬೇಕಲ್ಲ, ಅದು ಸಿಕ್ಕರೆ ನಮ್ಗೆ ಗೊತ್ತಾಗುತ್ತೆ, ಎಸ್ ನಾವು ಇದನ್ನ ಏನ್ ಮಾಡ್ತಿದ್ವಿ ಅಂದು ಯಾವ ಸ್ಟಾಕ್ಸ್ ನಲ್ಲಿ ಟ್ರೇಡ್. Because ಯಾಕೆ F&O stocks ಅಂದ್ರೆ ಯೂಶಲಿ ಲಿಕ್ವಿಡ್ ಚೆನ್ನಾಗಿರುತ್ತೆ, ಡೈಲಿ ಅದ್ರಾಗ ವೊಲಟಾಲಿಟಿ ಚೆನ್ನಾಗಿ ಬರ್ತದೆ, ನಾವು ಟ್ರೇಡ್ ಮಾಡ್ಲಿಕ್ಕೆ ಈಸಿ ಆಗ್ತದೆ. ಸೊ ಅದಕ್ಕೆ ನಾನು ಏನ್ ಮಾಡ್ತೀನಿ, ವಾಪಸ್ NSE ವೆಬ್ಸೈಟ್ಗೆ ಬರ್ತೀನಿ. ಸೊ ನೀವು ಇಲ್ಲಿ ಕ್ಯಾಪಿಟಲ್ ಮಾರ್ಕೆಟ್ ಎಲ್ಲ ಡೇಟಾ ನಾವು ಡೌನ್ಲೋಡ್ ಮಾಡ್ಕೊಂಡಿದೀವಿ. ಈಗ ನಮಗೆ ಬೇಕಾದ derivatives market data, just derivatives ಅಂತ ಕ್ಲಿಕ್ ಮಾಡ್ತೀರಿ. ಓಕೆ, ಡೆರಿವೇಟಿವ್ ಅಂತ ಕ್ಲಿಕ್ ಮಾಡಿ ಜಸ್ಟ್ BHAB ಅಂತ ಹೊಡಿತೀರಿ. ಓಕೆ, BHP ಹೊಡೆದ್ಮೇಲೆ ನಿಮಗೆ ಬೇಕಾಗಿರೋ ಡೇಟಾ ಇಲ್ಲಿದೆ ನೋಡಿ sir, F&O UDIF common bhav copy ಅಂತಿದೆ. ಓಕೆ, ಇದನ್ನ ನೀವು ಏನ್ ಮಾಡ್ತೀರಿ, ಜಸ್ಟ್ ಕ್ಲಿಕ್ ಮಾಡಿ. ಓಕೆ, ಡೌನ್ಲೋಡ್ ಆಗುತ್ತೆ. ಇದನ್ನ ಜಿಪ್ ಫೈಲ್ ಬರುತ್ತೆ, ಓಪನ್ ಮಾಡಿ. ಓಕೆ, ಡಬಲ್ ಕ್ಲಿಕ್ ಮಾಡ್ರಿ. ಓಕೆ, ಆಲ್ the data ಸಿಕ್ತೀಗ, super. ಈಗ ಏನ್ ಬಂದಿದೆ ಸರ್, F&O data ಎಲ್ಲ ಇಲ್ಲಿ ಬಂದಿದೆ. ಗೇಲ್ ಅಂತ ಕಾಣ್ತಾ ಇದೆ, ಕೆಲವೊಂದು ಸ್ಟಾಕ್ಗಳಿದೆ, ದೀಪಕ್ ನೈಟ್ರೈಟ್ ಅಂತ ಬರ್ತಿದೆ. ಸೊ ನನಗೆ ಬೇಕಾಗಿರೋ ಡೇಟಾ ಏನು ಅದನ್ನ ನಾನು ತಗೋಬೇಕಾಗಿದೆ. ಸೊ ನನಗೆ ಬೇಕಾಗಿರೋ ಡೇಟಾನ ನಾನು ಎಲ್ಲಿವರೆಗೂ ತೆಗಿತೀನಿ ಅಂದ್ರೆ, ನನಗೆ ಯಾವ್ಯಾವ ಡೇಟಾ ಬೇಡ, ಸೊ ಇವೆಲ್ಲ ಡೇಟಾ ನನಗೆ ಬೇಕಾಗಿಲ್ಲ ಸರ್. ನಾನು ಏನು ಮಾಡ್ತೀನಿ, ಕಂಟ್ರೋಲ್ ಡಿಲೀಟ್. ಓಕೆ, ಡಿಲೀಟ್ ಮಾಡಿದೆ. ಸೊ ಇದು ನನಗೆ ಬೇಕಾಗಿಲ್ಲ, ಡಿಲೀಟ್. ಓಕೆ, ಸೊ ಇಷ್ಟನ್ನ ಕಂಟ್ರೋಲ್ ಎ. ಓಕೆ, ಎಲ್ಲ ಸೆಲೆಕ್ಷನ್ ಮಾಡಿದೆ. ಜಸ್ಟ್ ಇನ್ಸರ್ಟ್ ಅಂತ ಕ್ಲಿಕ್ ಮಾಡ್ರಿ, ಪಿವೋಟ್ ಟೇಬಲ್ ಕ್ಲಿಕ್ ಮಾಡ್ಕೊಳ್ರಿ. ಓಕೆ, ಓಕೆ ಮಾಡಾದ್ಮೇಲೆ ಯಾವ್ಯಾವ ಸ್ಟಾಕ್ಗಳು F&O ಒಳಗಿದೆ, ಇಲ್ಲಿ TC KR symbol ಅಂತಿದೆ. ಜಸ್ಟ್ ಇದನ್ನ ಡ್ರ್ಯಾಗ್ ಅಂಡ್ ಡ್ರಾಪ್ ಮಾಡಿ ರೋ ಒಳಗಡೆ. ಸೊ ಯಾವ್ಯಾವ ಫಂಡ್ ಒಳಗಡೆ ಎಲ್ಲ ಫುಲ್ ಡೇಟಾ ಬಂತು ನನಗೀಗ. ಸೊ ಸೆಲೆಕ್ಷನ್ ಮಾಡಿದೀನಿ, Control C and new sheet ನಾನು ಕ್ರಿಯೇಟ್ ಮಾಡಿ ಇಟ್ಕೋತೀನಿ. ಸೊ ನ್ಯೂ ಶೀಟ್ ಒಳಗೆ ಇದನ್ನ ಕಾಪಿ ಪೇಸ್ಟ್ ಮಾಡ್ತೀನಿ. ಸೊ ಕಾಪಿ ಪೇಸ್ಟ್ ಮಾಡಿದೆ. ಓಕೆ, ನಾನು ಏನ್ ಮಾಡ್ತೀನಿ, ಎಫ್ ಅಂಡ್ ಒಳಗಿರುವ ಸ್ಟಾಕ್ಗಳು ಯಾವೆಲ್ಲ ಕಂಡುಹಿಡ್ಕೊಳ್ಳಿಕ್ಕೆ ನನಗೊಂದು ವಿಧಾನ ಇದೆ. ಸೊ ಇಲ್ಲಿ ಎಸ್ ಅಂತ ಬರ್ಕೊಂಡಿರ್ತೀನಿ, ಎಲ್ಲದಕ್ಕೂ ಕಾಪಿ ಪೇಸ್ಟ್ ಅದನ್ನ ಸೇಮ್ ಮಾಡಿರ್ತೀನಿ. ಓಕೆ, ಸೊ ನನಗೆ ಬೇಕಾಗಿರುವ ಡೇಟಾ, ಓಕೆ, ಯೂಶಲಿ ನಾನೇನ್ ಮಾಡ್ತೀನಿ, ಈಗ ಸದ್ಯದ ಮಟ್ಟಿಗೆ 29ನೇ ಡೇಟಾ ಮತ್ತು 30ನೇ ತಾರೀಕು ಡೇಟಾ ಎರಡೂ ಡೇಟಾ ನಾನು ಈಗ ಪುಲ್ಔಟ್ ಮಾಡಿದ್ದೀನಿ. ಇದ್ರೊಳಗಡೆ ನೋಡಿರ್ಬೋದು ಯಾವ ರೀತಿ ನಾವು ಮಾಡಿದ್ವಿ ಅಂತೇಳಿ. ಓಕೆ, ಇದನ್ನ ವಿಡಿಯೋನ ಮತ್ತೆ ವಾಪಸ್ ನೀವು ತಿರುಮುರು ಮಾಡ್ಕೊಂಡು ಬೇಕಾದ್ರೆ ನೋಡ್ಬೋದು. ಓಕೆ, ಸೊ ಇದೇನಿದ್ರೆ ಸರ್ ನಾನು ಡಿಲೀಟ್ ಮಾಡಿದೆ. ಓಕೆ, ಎಲ್ಲ ಡಿಲೀಟ್ ಮಾಡ್ತೀನಿ. ನನಗೇನ್ ಬೇಕಾಗಿದೆ ಡೇಟಾ ಯಾವ ಎಫ್ ಎಂಡ್ ಒಳಗಿವೆ, ಜಸ್ಟ್ ನಾನು ಮಾಡ್ತೀನಿ, ಫಾರ್ಮುಲಾ ಹಾಕ್ತೀನಿ. See this V lookup. Okay, V lookup. Okay, V lookup. Okay, bracket open, bracket open, selection this one and comma. ನಾವು ಯಾವ ಶೀಟ್ ನಲ್ಲಿ ಎಫ್ ಅಂಡ್ ಆಪ್ಷನ್ ಇದೆ ಡೇಟಾ here, ಇದನ್ನ ಏನ್ ಮಾಡ್ತೀನಿ, ಎರಡೂನು ಸೆಲೆಕ್ಷನ್ ಮಾಡ್ತೀನಿ. ಎರಡೂನು ಸೆಲೆಕ್ಷನ್ ಮಾಡಿ ನಾನು ಮಾಡ್ತೀನಿ Control Shift and down arrow ಹಾಕಿದ್ರೆ ಎಲ್ಲ ಸೆಲೆಕ್ಷನ್ ಆಗ್ತದೆ. ಎಲ್ಲ ಸೆಲೆಕ್ಷನ್ ಆಗ್ತದೆ. ನಾನೇನ್ ಮಾಡ್ತೀನಿ, ಎರಡೂನು ಕಂಪೇರ್ ಮಾಡ್ತೀನಿ, ಬೈ ಕಾಮಾ 2 ಕಾಮಾ 0 ಮಾಡಿದೆ. ಈಸಿ ಇದೆ, ಜಸ್ಟ್ ಕ್ಲಿಕ್ ಮಾಡ್ರಿ. ಓಕೆ, ಈ 20 ಮೈಕ್ರಾನ್ಸ್ ಎಫ್ ಎಂಡ್ ಒಳಗೆ ಇಲ್ಲ. ಸೊ ಇದನ್ನ ಮೇಲೆ ಡಬಲ್ ಕ್ಲಿಕ್ ಮಾಡಿ. ಓಕೆ, ಡಬಲ್ ಕ್ಲಿಕ್ ಮಾಡಿದ್ಮೇಲೆ ಯಾವ್ಯಾವ ಮ್ಯಾಚ್ ಇದೆ ಎಲ್ಲ ಇಲ್ಲಿ ಏನಾಯ್ತು, ಎಸ್ ಎಸ್ ಅಂತ ಬಂದಿದೆ. ಸೊ ಇದನ್ನ ಏನ್ ಮಾಡ್ತೀನಿ, ಸೆಲೆಕ್ಷನ್ ಆಲ್, ಇದಕ್ಕೆ ಏನ್ ಮಾಡ್ತೀನಿ, ಫಿಲ್ಟರ್ ಹಾಕ್ತೀನಿ. ಫಿಲ್ಟರ್ ಹಾಕಿ ಜಸ್ಟ್ ಏನ್ ಮಾಡ್ತೀನಿ, ಎಸ್ ಇದು ಅಷ್ಟೇ ತಗೋತೀನಿ. ಓಕೆ, ಡೇಟಾ ಬಂದಿದೆ. Control C and new sheet create ಮಾಡ್ಕೊಂಡಿದ್ರಿ. ಇದು 30ನೇ ತಾರೀಕಿದ್ದು ನಾನು ಮಾಡ್ತಿದ್ದೀನ. ಓಕೆ, ಸೊ ನನಗೆ ಬೇಕಾಗಿರೋ ಡೇಟಾ ಏನೇನು ಅನ್ನೋದನ್ನ ನಾನು ಪುಲ್ಔಟ್ ಮಾಡಬೇಕಾಗಿದೆ. ಓಕೆ, ಈಗ ನಾನು ಎಕ್ಸೆಲ್ ಶೀಟ್ ಬರ್ತೀನಿ, ನಿಮಗೆ ವಾಪಸ್ ತೋರಿಸ್ತೀನಿ ಯಾವ್ಯಾವ ಡೇಟಾ ನಾನು ತಗೊಳ್ತಾ ಇದ್ದೀನಿ. Okay, see here, stock selection manual ಮಾಡ್ಲಿಕ್ಕೆ ನಂಗೆ previous day open, high, low, close and day before close, ಅಂದ್ರೆ ಅದಕ್ಕಿಂತ ಮುಂಚೆ ಒಂದಿನ ಯಾವ ಪ್ರೈಸಿಗೆ ಕ್ಲೋಸ್ ಆಗಿದೆ ಆ ಡೇಟಾ ನನಗೆ ಬೇಕು, ಅಂಡ್ ವಾಲ್ಯೂಮ್ ಬೇಕು, ಇಷ್ಟು ಬೇಕು. ಈ ಉಳ್ಕಿದ ಡೇಟಾ ಆಟೋಮೆಟಿಕ್ಲಿ ಪುಲ್ಔಟ್ ಆಗ್ತದೆ from Google Finance. Okay, formula ಪ್ರಕಾರ ಪುಲ್ಔಟ್ ಆಗ್ತದೆ. ನನಗೆ ಬೇಕೇನು ಓಪನ್, ಹೈ, ಲೋ, ಕ್ಲೋಸ್ ಮತ್ತೆ ಡೇ ಬಿಫೋರ್ ಕ್ಲೋಸ್. ಓಕೆ, ಹಂಗಾದ್ಮೇಲೆ ನನಗೇನು ಬೇಕಾದೆಲ್ಲ ಇಟ್ಕೋತೀನಿ, ಉಳಿದೆಲ್ಲ ತೆಗೆದಾಕ್ತೀನಿ. ಸೊ ಇದನ್ನ ತೆಗೆದಾಕ್ತೀನಿ, delete it. Okay, previous close ಇಲ್ಲಿದೆ, ನನಗೆ ಬೇಕು open, close, high, low and last trading price and close ಇದೆ. ಸೊ ನನಗೇನೇನು ಬೇಕು, ಓಕೆ, ಲಾಸ್ಟ್ ಟ್ರೇಡಿಂಗ್ ಪ್ರೈಸ್ ಬೇಡ, ಕ್ಲೋಸಿಂಗ್ ಪ್ರೈಸ್ ಬೇಕು, ಇದನ್ನ ತೆಗೆದಾಕ್ತೀನಿ. ಸೊ ಅವರೇಜ್ ಬೇಡ, ಓಕೆ, ಇದನ್ನ ತೆಗೆದಾಕ್ತೀನಿ. ಓಕೆ, ಟೋಟಲ್ ಟ್ರೇಡೆಡ್ ಕ್ವಾಂಟಿಟಿ ಬೇಕು, that's volume. Okay, ಆಮೇಲೆ ಟರ್ನ್ ಓವರು, ಉಳ್ಕಿದ ಡೇಟಾ ಯಾವುದು ಬೇಕಾಗಿಲ್ಲ. ಸೊ ಸದ್ಯದ ಮಟ್ಟಿಗೆ ನಾನು ಏನ್ ಎಲ್ಲವನ್ನು ಡಿಲೀಟ್ ಆಗ್ತೀನಿ. ಓಕೆ, ಸೊ ಇದ್ರ ಜೊತೆಗೆ ನಡುವೆ ಏನು ಮಾಡ್ತೀನಿ, ಇದೊಂದು ಸ್ಪೇಸ್ ಬಿಟ್ಬಿಟ್ಟು, ಓಕೆ, ಇದನ್ನ ಪ್ರೀವಿಯಸ್ ಕ್ಲೋಸ್ ಏನದಲ್ಲ, ನಾನು ಡೇ ಬಿಫೋರ್ ಕ್ಲೋಸ್ ಅದನ್ನ ಕಟ್ ಮಾಡಿ ಈ ಕಡೆ ಹಾಕ್ತೀನಿ. Okay, I put here. So ಈ ಕಡೆ ಹಾಕೊಂಡೆ, ಎವ್ರಿಥಿಂಗ್ is right ನಾವು. ಓಕೆ, ನನಗೆ ಬೇಕಾಗಿರೋ ಡೇಟಾ ಎಲ್ಲ ಸಿಕ್ಕಿದೆ ನನಗೆ, ಇದನ್ನ ಕೂಡ ಡಿಲೀಟ್ ಮಾಡ್ತೀನಿ. ಸೊ ನನಗೆ ಬೇಕಾಗಿದ್ರ ಪ್ರಕಾರ ಸಿ this one, ಏನ್ ಬೇಕು ನಮಗೆ? ಓಪನ್ ಬೇಕು, ಹೈ ಬೇಕು, ಲೋ ಬೇಕು, ಕ್ಲೋಸ್ ಬೇಕು, ಡೇ ಬಿಫೋರ್ ಕ್ಲೋಸ್ ಬೇಕು, ವಾಲ್ಯೂಮ್ ಬೇಕು. ಇದು ಸಿಗ್ತಾ? Very nice. Okay, ಇದನ್ನ ಇಟ್ಕೊಂಡೆ. ಓಕೆ, ಇದನ್ನ ಏನ್ ಮಾಡ್ತೀನಿ, ಸಿಂಪಲಿ ಇದು 30ನೇ ತಾರೀಕಿದ್ದು ಹಿಂಗೆ ಇಟ್ಕೋತೀನಿ. ಈ 29ನೇ ತಾರೀಕಿದು ಅದೇ ಸೇಮ್ ಮ್ಯಾನುವಲ್ ವರ್ಕೌಟ್ ಮಾಡಬೇಕಾಗಿದೆ. ಸೊ ಇಲ್ಲಿ ಕಂಪ್ಯಾರಿಸನ್ಸ್ ವರ್ಕೌಟ್ ಮಾಡ್ತೀನಿ 29ನೇ ತಾರೀಕಿನ ಡೇಟಾ. ಓಕೆ, ಸೊ ಇದನ್ನು ಕೂಡ ನಾನು ಆಲ್ರೆಡಿ ಇಟ್ಕೊಂಡಿದ್ದೀನಿ. ಇದರೊಳಗಡೆ ನನಗೇನ್ ಬೇಕು, ಇದನ್ನ ಡಿಲೀಟ್ ಹೊಡಿತೀನಿ ಇದನ್ನ. ಇಲ್ಲೂ ಕಂಪ್ಯಾರಿಸನ್ ಶುರು ಮಾಡೋಣ, ಯಾವ್ಯಾವ F&O ಒಳಗೆ ಇವೆ. Okay, let's see here, V lookup. Okay, V lookup. Okay, bracket open, ಇದನ್ನ ಕ್ಲಿಕ್ ಮಾಡ್ತೀರಿ, ಕಾಮಾ, F&O ಒಳಗಿರುವ ಸ್ಟಾಕ್ಸ್ಗಳು ಯಾವಪ್ಪ ಅನ್ನೋದಕ್ಕೆ ಕಂಪ್ಯಾರಿಸನ್ ಇದನ್ನ ಮಾಡ್ತೀನಿ. Okay, come back upside here, ಇವೆರಡನ್ನು ಸೆಲೆಕ್ಷನ್ ಮಾಡಿದೆ. Selection control shift down arrow, okay, comma 2 comma 0. Okay, ಮಾಡಿದೆ. Just click enter. Okay, 29ನೇ ಡೇಟಾಗೆ ವಾಪಸ್ ಡಬಲ್ ಕ್ಲಿಕ್ ಮಾಡ್ರಿ, ಯಾವ F&O ಒಳಗೆ ಎಲ್ಲ ಡೇಟಾ ವಾಪಸ್ ಬಂತು. Okay, selection all. Okay, filter it. Okay, just say yes for this one, yes hockey. Okay, ಇವೆಲ್ಲ F&O ಒಳಗಿದೆ. Okay, control C, new sheet open ಮಾಡ್ಕೊಳ್ರಿ. ಓಕೆ, ನ್ಯೂ ಶೀಟ್ ಕೂಡ ಓಪನ್ ಮಾಡಿದೆ, ವೆರಿ ನೈಸ್ here. Okay, ನನಗೆ ಏನು ಬೇಕಾ ಡೇಟಾ ಅದನ್ನಷ್ಟೇ ಇಟ್ಕೋತೀನಿ, ಉಳ್ಕಿದೆಲ್ಲ ತೆಗೆದಾಕ್ತೀನಿ. ಸಿ this one, ಇವೆಲ್ಲ ತೆಗೆದಾಕ್ತಿದ್ದೀನಿ. ಓಕೆ, ನನಗೆ ಇವು ಬೇಡ ಡೇಟಾ. ಓಕೆ, ಅದರೊಳಗಡೆ ಲಾಸ್ಟ್ ಟ್ರೇಡಿಂಗ್ ಪ್ರೈಸ್ ಬೇಡ, ನಂಗೆ ಕ್ಲೋಸಿಂಗ್ ಪ್ರೈಸ್ ಬೇಕು. ಓಕೆ, ಆ್ಯಂಡ್ ಅವರೇಜ್ ಟ್ರೇಡ್ ಬೇಡ. ಓಕೆ, ನನಗೆ ಇದನ್ನು ಬೇಡ, ಅವರೇಜ್ ಪ್ರೈಸಿಂಗ್ ಡೇಟ್ ಬೇಡ. ಟೋಟಲ್ ಟ್ರೇಡೆಡ್ ಕ್ವಾಂಟಿಟಿ ಬೇಕು, that is volume. Okay, turnover ಉಳಿದಿದ್ದ ಡೇಟಾ ಯಾವುದು ಬೇಡ. Okay, I deleted this one. Okay, ನನಗೆ ಇದ್ರ ಜೊತೆಗೆ ಇನ್ನೊಂದು ನಡುವಿರೋ ಡೇಟಾ ಅಂತ ಬೇಕಾಗಿದೆ, that is previous close ಅಂತಿದೆ. ಜಸ್ಟ್ ಅಲ್ಲಿ ಮಾಡ್ತೀನಿ, ಕಟ್ ಅಂಡ್ ಪೇಸ್ಟ್ ಇಲ್ಲಿ ಇಟ್ಕೋತೀನಿ, ಕಟ್ ಪೇಸ್ಟ್ ಮಾಡಿ ಇಟ್ಕೋತೀನಿ. Okay, shifted here. Okay, ನನಗೆಲ್ಲ ಡೇಟಾ ಸಿಕ್ತೀಗ. ಓಕೆ, 29ನೇ ಡೇಟಾ ಎಲ್ಲ ಹಾಕ್ತೀರಿ, 30ನೇ ತಾರೀಕು ಡೇಟಾ ಎಲ್ಲ ಹಾಕ್ತೀರಿ. ಓಕೆ, ಎಕ್ಸೆಲ್ ಶೀಟ್ ವಾಪಸ್ ತೆಗಿತೀರಿ. ಓಕೆ, ಇಲ್ಲಿ ಏನಿದೆ ಸರ್, 30ನೇ ತಾರೀಕು ಡೇಟಾ ಇಲ್ಲಿ ಹಾಕ್ತೀರಿ. Okay, previous day open date ಅಂದ್ರೆ ಇವತ್ತಿನ 30ನೇ ಡೇಟಾ. ಓಕೆ, ನಾವು ಹೆಂಗಿದ್ರು ನಾಳೆ 2ನೇ ತಾರೀಕಿಗೆ ಟ್ರೇಡ್ ಮಾಡ್ತಿದ್ವಿ, ರೈಟ್? ಓಕೆ, ಸೆಕೆಂಡ್, ಓಕೆ, 2ನೇ ತಾರೀಕು ಮಂಡೇ ಟ್ರೇಡ್ ಮಾಡ್ತಿದ್ವಿ. ಸೊ ನನಗೆ 30ನೇ ತಾರೀಕು ಇಲ್ಲಿ ಹಾಕೋದಿದೆ, ಆ್ಯಂಡ್ 29ನೇ ತಾರೀಕು ಅಂದ್ರೆ ಅದಕ್ಕಿಂತ ಮುಂಚೆ ಇರುವ ಡೇಟಾ ಇಲ್ಲಿ ಹಾಕೋದಿದೆ. ಏನೇನು ಬೇಕಪ್ಪ ಅಂದ್ರೆ previous day open, high, low, close, that's it, ಇಷ್ಟೇ ಬೇಕಾಗಿದೆ. ಸೊ ನಾನೇನು ಮಾಡ್ತೀನಿ, ಎಲ್ಲವನ್ನು ಇಷ್ಟು ಫಸ್ಟಿಗೆ ಏನು ಮಾಡ್ತೀನಿ, 30ನೇ ತಾರೀಕು ಡೇಟಾ ಇಲ್ಲಿ ಹಾಕ್ತೀನಿ. ಓಕೆ, ಯಾವ್ಯಾವ F&O ಒಳಗೆ ಇದೆ ಅವೆಲ್ಲ ಡೇಟಾಗಳು ಇಲ್ಲಿ ಪುಲ್ ಔಟ್ ಆಗ್ತದೆ. ಸೊ ಫಸ್ಟಿಗೆ ಅದಕ್ಕಿಂತ ಮುಂಚೆ ನಾನು ಏನು ಮಾಡ್ತೀನಿ, ಇವೆಲ್ಲ ಡೇಟಾನ ಡಿಲೀಟ್ ಮಾಡ್ತೀನಿ. So I have deleting this one all. Okay, ಇವೆಲ್ಲ ಡೇಟಾ ಡಿಲೀಟೆಡ್. ಓಕೆ, ಡಿಲೀಟ್ ಮಾಡಿದ್ದೀನಿ. ಓಕೆ, ಈಗ F&O ಒಳಗೆ ಯಾವ ಸ್ಟಾಕ್ಸ್ ಇದೆ ಎಲ್ಲವನ್ನು ಒಂದೇ ಸಲಕ್ಕೆ ಇಲ್ಲಿ ಕಾಪಿ ಪೇಸ್ಟ್ ಮಾಡ್ತೀನಿ. ಸೊ ಇದು ಯಾಕೆ ಝೀರೋ ಬರ್ತಾ ಇದೆ ಅಂದ್ರೆ, ನಥಿಂಗ್ ಬರ್ತಾ ಇದೆ ಅಂದ್ರೆ, ಈಗ ಯಾವ ಸಿಂಬಲ್ ಅದು ಇಲ್ಲಿ ನಾವು ಹಾಕಿ ಎಲ್ಲ ಝೀರೋ ಇದೆ, that's why ಇದು ಈ ರೀತಿ ಬರ್ತಾ ಇದೆ, ಟೆನ್ಷನ್ ತಗೋಬಿಟ್ರೆ. ಸೊ 30ನೇ ತಾರೀಕು ಡೇಟಾ ಏನು ಮಾಡ್ತೀನಿ, ಜಸ್ಟ್ ಸಿಂಪಲ್ ಬಂದು, ಓಕೆ, ಎಲ್ಲಿದೆ 30ನೇ ತಾರೀಕಿನ data? Okay, here it's 29 data ಇದೆ ನನ್ನ ಹತ್ರ. ಓಕೆ, 30ನೇ ತಾರೀಕು ಡೇಟಾ ಇಲ್ಲಿದೆ.
ಸೊ 30ನೇ ತಾರೀಕು ಡೇಟಾ ಏನು ಮಾಡ್ತೀನಿ, ಸಿಂಪಲ್ ಎಲ್ಲವನ್ನು control A, control C, control V. Okay, C, control A, okay, and down, control shift down arrow. Okay, ಇಷ್ಟು ಬೇಕಾಗಿದೆ. ಟೋಟಲಿ 181 F and ಒಳಗಿದೆ. Okay, very nice. So ಇದನ್ನು ಕಾಪಿ ಪೇಸ್ಟ್ ಮಾಡ್ಕೋತೀನಿ, ಸಿಂಪಲ್ ಹೋಗ್ತೀನಿ. ಓಕೆ, ಇಲ್ಲಿ ಹೋಗ್ತೀನಿ, ಸಿಂಬಾಲ್ ಇಲ್ಲಿಟ್ಟು control V, just say control V. Okay, ಯಾವ್ಯಾವ F and ಒಳಗಿದೆ ಎಲ್ಲ ಡೇಟಾ ನನಗೆ ಬಂತೀಗ. ಸೊ ಎಲ್ಲಿವರೆಗೂ 181 ಡೇಟಾ ಇದೆ. ಓಕೆ, 181 ಡೇಟಾ ಇದೆ. ಅದ್ರ ಮುಂಚೆ ಇರೋ ಡೇಟಾನ ಎಲ್ಲ ಡಿಲೀಟ್ ಮಾಡಿಬಿಡೋಣ. ಓಕೆ, ಇದು ನನಗೆ ಬೇಕಾಗಿಲ್ಲ. ಓಕೆ, ಸೊ ಇಷ್ಟು ಡೇಟಾ ನಾವು ಕ್ರಿಯೇಟ್ ಮಾಡ್ಕೊಂಡಿದ್ವಿ. ಓಕೆನಾ, ಇಷ್ಟು ಟು ಇಷ್ಟು ಎಲ್ಲ ಡೇಟಾ ಕ್ರಿಯೇಟ್ ಮಾಡಿದ್ವಿ. ವಾಲ್ಯೂಮ್ ಗೀಲ್ಯೂಮ್ ಎಲ್ಲ ಬಂತು 30ನೇ ತಾರೀಕಿಗೆ. ಇದು ಆಟೋಮೆಟಿಕ್ ಬರುತ್ತೆ ಸೋಮವಾರ ದಿನ. ಓಕೆ ಓಕೆ, ಇದು ನಿನ್ನೆದು. ಓಕೆ, ಇದು ಯಾವತ್ತು ಡೇ ಓಪನ್ ಆಗ್ತದೆ ಅವತ್ತು ಆಟೋಮೆಟಿಕ್ ಅಪ್ಡೇಟ್ ಆಗ್ತದೆ. ಪ್ರೈಸ್ ಓಪನ್ ಹೈ ಕ್ಲೋಸ್ ಬರ್ತದೆ. ಓಕೆ, ನನಗೆ 29ರದ್ದು ಒಂದಿಷ್ಟು ಡೇಟಾ ಬೇಕಾಗಿದೆ. ಓಕೆ, 29ನೇ ತಾರೀಕು ಒಂದಿಷ್ಟು ಡೇಟಾ ಬೇಕು. ಸೊ ಕಂಪ್ಯಾರಿಸನ್ ಅನಾಲಿಸಿಸ್ ಒಳಗಿದೆ, ನೀವು ತಲೆ ಕೆಡಿಸ್ಲಿಕ್ಕೆ ಹೋಗ್ಬೇಡ್ರಿ. ಇದನ್ನ ಯಾವ ರೀತಿ ಕ್ರಿಯೇಟ್ ಆಗ್ತದೆ ಅಂದ್ರೆ ಲೆಕ್ಕ ಆಮೇಲೆ ಮಾತಾಡೋಣ. ಸೊ 29ನೇ ತಾರೀಕಿನ ಡೇಟಾ ನಾನೀಗ ವಾಪಸ್ ಹೋಗ್ಬೇಕು. ಏನ್ ಬೇಕು ನನಗೆ? Open, high, low, close. Okay, ಎಲ್ಲವನ್ನು control C, control C ಮಾಡ್ತೀರಿ ಆ್ಯಂಡ್ ವಾಪಸ್ ಬರ್ತೀರಿ. ವಾಪಸ್ ಬಂದು ನನಗೆ ಬೇಕಾಗಿದ್ದು ಓಪನ್, ಹೈ, ಲೋ, ಕ್ಲೋಸ್, ಇದಷ್ಟೇ ಡೇಟಾ ಬೇಕು ನನಗೆ, ಬೇರೆ ಯಾವ ಡೇಟಾ ಬೇಡ. Okay, control V. Okay, ಎಲ್ಲ ಡೇಟಾ ಸಿಕ್ತು ನನಗೆ. ಓಕೆ, ನಾನು ಎಲ್ಲ ಡೇಟಾ ಹಾಕೊಂಡಿದ್ದೀನಿ. ಸೊ ಹಾಗಾದ್ರೆ ಸರ್ ಓಪನ್ ಇಂಟ್ರೆಸ್ಟ್ ಅಂತಿದೆ, ಓಕೆ, PCR ಅಂತಿದೆ, ಇದೆಲ್ಲ ಏನು ಸರ್ ನೋಡ್ಕೊಟ್ರಿ. Open equal to high, low ಏನಿದು, ಗ್ಯಾಪ್ ಅಪ್ ಅಂದ್ರೆ ಏನು, ಓಕೆ, ಬೈ ಅಂಡ್ ಸೆಲ್ ಯಾಕೆ ಬರುತ್ತೆ, ಲಾಂಗ್ ಅನ್ವೈಂಡಿಂಗ್ ಆಗಿದೆ, open price open plus minus volume, okay, ಈ ಎಲ್ಲ ಡೇಟಾ ಹೆಂಗ್ ಬರುತ್ತೆ? So that is a question mark for you. So ಅದನ್ನ ನಾನು ನಿಮಗೆ ಇಲ್ಲಿ ಕ್ಲಾರಿಫೈ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ, ಸೊ that ನಿಮಗೆ ಇನ್ನೂ ಈಸಿ ಆಗಲಿ. ಓಕೆ ಓಕೆ, ನನಗೆ ಡೇ ಬಿಫೋರ್ ವಾಲ್ಯೂಮ್ ಕೂಡ ನಾನು ಹಾಕಿಲ್ಲ, ಅದನ್ನ ಇಲ್ಲಿ ಕಾಪಿ ಪೇಸ್ಟ್ ಮಾಡಬೇಕಾಗಿದೆ, ಅದನ್ನು ಕೂಡ ಇಲ್ಲಿ ಕಾಪಿ ಪೇಸ್ಟ್ ಮಾಡ್ತೀನಿ. ಡೇ ಬಿಫೋರ್ ವಾಲ್ಯೂಮ್ ಅಂದ್ರೆ ಈ ಸದ್ಯದ ಮಟ್ಟಿಗೆ ತಿಳ್ಕೊಳ್ರಿ. ಈಗ ನಾವೇನ್ ಮಾಡಿದ್ವಿ, ಇಲ್ಲಿ 30ನೇ ತಾರೀಕಿದ್ದು ವಾಲ್ಯೂಮ್ ಹಾಕಿದ್ವಿ. ಓಕೆನಾ, 30, 29ನೇ ತಾರೀಕಿದ್ದು ವಾಲ್ಯೂಮ್ ಹಾಕಿದ್ರೆ ಆಯ್ತು. ಓಕೆ, ಟೋಟಲ್ ಟ್ರೇಡೆಡ್ ಕ್ವಾಂಟಿಟಿ ಅಂತ ಹಾಕಿದ್ವಲ್ಲ, ಜಸ್ಟ್ ಕಾಪಿ ಪೇಸ್ಟ್ ಮಾಡೋ ಕೆಲಸ ಇದೆ. 29ನೇ ತಾರೀಕಿದ್ದು ನಾವು ಆಲ್ರೆಡಿ ಡೇಟಾ ಪುಲ್ ಔಟ್ ಮಾಡಿದ್ವಿ, ಅದನ್ನ ಕಾಪಿ ಪೇಸ್ಟ್ ಮಾಡಿಲ್ಲ. ಸಿಂಪ್ಲಿ ಏನ್ ಮಾಡ್ತೀವಿ, total traded quantity simple C selection all this column, control C, 29 data ಇದೆ. ಓಕೆನಾ, ಓಕೆ, 29 ಡೇಟಾ. ನಾನೇನು ಮಾಡ್ತೀನಿ, ಸಿಂಪಲ್ ಇಲ್ಲಿ ಬಂದು ಡೇ ಬಿಫೋರ್ ಆಮೇಲೆ ಮೊದಲ ಕಾಪಿ ಪೇಸ್ಟ್ ಮಾಡೋದನ್ನ ಸ್ವಲ್ಪ ಚೇಂಜಸ್ ಆದ್ ನೋಡ್ಕೊಡ್ರಿ. ಇಲ್ಲಿ ಚೇಂಜಸ್ ಆಗಿದೆ. What is this changes here? Green ಆಗಿದೆ ಸ್ವಲ್ಪ ಅಂದ್ರೊಳಗಡೆ. ಎಸ್, ನೋಡ್ಕೊಟ್ರೆ ಇಲ್ಲಿ ಗ್ರೀನ್ ಆಗಿದೆ. ಓಕೆ, ಅದು ಸ್ವಲ್ಪ ಕಡಿಮೆ ಆದಾಗ ಏನೋ ಕಾಣ್ತಾ ಇದೆ. ಓಕೆ, ನಿಮ್ಗೆ ಕಾಣ್ತಾ ಇದೆ. ಸೊ ಈ ಡೇಟಾನ ನಿಮ್ಗೆ ಏನು ಮಾಡ್ತೀನಿ, ಅಟ್ the reality showcase ಮಾಡ್ತೀನಿ. ಇದು ಹಾಕೊಂಡಿದ್ದ ಡೇಟಾ ರೈಟ್ ಇದೆಯೋ ರಾಂಗ್ ಇದೆಯೋ, ವಾಲ್ಯೂಮ್ ಹಾಕಲು ರೈಟ್ ಇದೆಯೋ ರಾಂಗ್ ಇದೆಯೋ. So Aarti industry, okay, Aarti industry, Aarti industry, okay, Aarti industry ಹಾಕಿದ್ವಿ. ಸೊ ನಾನೇನು ಮಾಡ್ತೀನಿ, ಡೇ ಆ್ಯಂಗಲ್ ಹಾಕ್ತೀನಿ ಫಸ್ಟಿಗೆ. ಸೊ ಡೇ ಆ್ಯಂಗಲ್ ಪ್ರಕಾರ ಚೆಕ್ ಮಾಡ್ಕೊಳ್ರಿ. ಓಕೆ, ಸೊ ಇದು ನಿನ್ನೆಯ ಡೇಟಾ, ಅಂದರೆ 29ನೇ ಡೇಟಾ. ಇದು 30ನೇ ತಾರೀಕು ಡೇಟಾ. 29ಕ್ಕೆ ಟೋಟಲ್ ವಾಲ್ಯೂಮ್ ಇದ್ದಿದ್ದು ಸರ್ 1.46, ಈಗ 30ನೇ ತಾರೀಕಿದು 880. ಓಕೆ, ಅಂದ್ರೆ ವಾಲ್ಯೂಮ್ ಕಡಿಮೆ ಇದೆ, ರೈಟ್? ಓಕೆ, ಸೊ ಈಗ ನೋಡ್ಕೊಂಡ್ರೆ ನಾ ಹಾಕಿದ ಡೇಟಾ ರೈಟ್ ಇದೆಯೋ ರಾಂಗ್ ಇದೆಯೋ? ಸೊ 880 ಇದೆ. ಓಕೆ, 30ನೇ ತಾರೀಕು ಡೇಟಾ. ಓಕೆ, ಅದ್ರ ಜೊತೆಗೆ ನಿನ್ನೆ ಡೇಟಾ ನಮ್ಗೆ ಸಿಕ್ಕಿದೆ 143 ಸಮಥಿಂಗ್ ಅಂತೇಳಿ. ಓಕೆ, ಇಲ್ಲಿ ಸಿಕ್ಕಿದೆ 146 ಇದ್ರೆ. ಓಕೆ, ವಾಲ್ಯೂಮ್ ಏನಾಗಿದೆ? ಡೌನ್ ಆಗಿದೆ ಅಂತ ಇಲ್ಲಿದೆ, 39.9 ಇದೆಯಲ್ಲ, ಪರ್ಸೆಂಟೇಜ್ ಏನಿದೆ ಡೌನ್ ಇದೆ. ಅದಕ್ಕೆ ನಾವು ಮಾಡಿದೀವಿ ಸರ್, ಸಿಂಪಲ್ ಫಾರ್ಮುಲಾ ಹಾಕಿದ್ವಿ ಸರ್. ಕ್ಲಿಕ್ ಮಾಡ್ಕೊಂಡ್ರೆ Z2 minus Y2 divide Y2 into 100 ಅಂತ ಸಿಗ್ತಾ ಇದೆ. ಸೊ ಪರ್ಸೆಂಟೇಜ್ ವಾಲ್ಯೂಮ್ ಡ್ರಾಪ್ ಆಗಿದ್ದ ಬಗ್ಗೆ ಸಿಗ್ತದೆ. ಸೊ ಓಪನ್ ಇಂಟ್ರೆಸ್ಟ್ PCR ಬಗ್ಗೆ ಡೇಟಾಗಳನ್ನ ಪುಲ್ ಔಟ್ ಮಾಡೋದಿದೆ ಇನ್ನುವರೆಗೂ. ಸೊ ನೋಡೋಣ. ಸೊ ಪ್ರೈಸ್ ಬೇಕಾದ್ರೆ ನೋಡ್ಕೊಳ್ಳಿ, ಸೊ ಅದ್ರೊಳಗೂ ಡೌನ್ ಇದೆ. Okay, that price is E2 minus F2 ಅಂತ ಹಾಕೊಂಡಿದ್ದೀವಿ. What is E2 and F2 ನೋಡ್ಕೊಟ್ರಿ, ಇಲ್ಲಿ ಸಿಂಪಲ್ ಇದೆ ಸದ್ಯದ ಮಟ್ಟಿಗೆ E2 here and F2. Okay, ಅಂದ್ರೆ previous day close and day before close ಬಗ್ಗೆ ಕಂಪ್ಯಾರಿಸನ್ ಮಾಡಿದ್ರೆ ಇಷ್ಟು ಕಡಿಮೆ ಇದೆ, ಹೆಚ್ಚು ಕಡಿಮೆ ತೋರಿಸ್ತದೆ. ಸೊ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಟ್ರೆ ನಮಗೆ ಈಗ ಮತ್ತೆ ಕ್ರಿಯೇಷನ್ ಮಾಡೋದು ಏನೇನು ಉಳಿದಿದೆ. ಸೊ ನಾವು ಮತ್ತೆ ಇನ್ನೂ ಡೇಟಾ ಏನು ಬೇಕಾಗಿದೆ. ಸೊ ಆ ಡೇಟಾಗಳು ಯಾವಪ್ಪ ಅಂದ್ರೆ ಓಪನ್ ಇಂಟ್ರೆಸ್ಟ್ ಬೇಕಾಗಿದೆ, ಕಾಲ್ ಮತ್ತೆ ಪುಟ್ಟದು. Okay, change of call and put and CEP. Okay, open interest, change in open interest ಎರಡೂ ಬೇಕಾಗಿದೆ ನನಗೆ. ಆ ಡೇಟಾ ಒಂದು ಪುಲ್ ಔಟ್ ಮಾಡಿದ್ರೆ ನನ್ನ ಎಲ್ಲ ಡೇಟಾ ಕೆಲಸ ಹೋಗ್ತದೆ. ಆಟೋಮೆಟಿಕ್ಲಿ ನಿಮಗೆ ಏನು ಸಿಗ್ತದೆ, ಇಲ್ಲಿ ಬೈ ಅಂಡ್ ಸೆಲ್ ಸಿಗ್ನಲ್ ಸಿಗ್ತದೆ. ನಾಳೆ ಯಾವ ಬೈ ಮಾಡ್ಬೋದು, ಸೆಲ್ ಮಾಡ್ಬೋದು ಅಂತೇಳಿ. ಸೊ ಈಗ ಏನ್ ಮಾಡೋಣ, ಓಪನ್ ಇಂಟ್ರೆಸ್ಟ್ ನ ಪುಲ್ ಔಟ್ ಮಾಡೋದಿದೆ. Let's start this. Open interest ನ ಯಾವ ರೀತಿ ಪುಲ್ ಔಟ್ ಮಾಡ್ತೀರಿ? ಓಕೆ, ನಾವು ಆಗಲೇ ಏನ್ ಮಾಡಿದ್ವಿ, F&O ಒಂದು ಡೇಟಾ ರೆಡಿ ಮಾಡಿದ್ವಿ, ರೋ ಅಷ್ಟೇ ರೆಡಿ ಮಾಡಿದ್ವಿ. ಅದ್ರೊಳಗೆ ಬರೀ ಓನ್ಲಿ ಏನ್ ಮಾಡಿದ್ವಿ ಸರ್, ಇದಷ್ಟೇ ಪುಲ್ ಔಟ್ ಮಾಡಿದ್ವಿ. ಸೊ ಇಂಪಾರ್ಟೆಂಟ್ ಪಾಯಿಂಟ್ ಇಲ್ಲಿದೆ, ಸಿ this one, ಇಲ್ಲಿ PC ಅಂತ ಕಾಣ್ತಾ ಇದೆ. ಸಿ ರೈಟ್ ನಾವು. ಓಕೆ, ಇಲ್ಲಿ ಓಪನ್ ಇಂಟ್ರೆಸ್ಟ್ ಕೂಡ ಇದೆ ಇದೇ ಒಳಗಡೆ. ಸಿ, ನಾವು ಇದನ್ನ ಡೌನ್ಲೋಡ್ ಮಾಡ್ಕೊಂಡಿದ್ವಿ F&O UDF common ಭಾವ್ ಕಾಪಿ ಅಂತೇಳಿ. ಸೊ ಇದನ್ನ ನಾವು ಯಾವ ರೀತಿ ಯೂಸ್ ಮಾಡ್ಕೊಳ್ತೀವಿ? See this one, pivot table ಅಂತ ಮಾಡ್ಕೊಂಡ್ಮೇಲೆ ಇಷ್ಟೆಲ್ಲ ಇದು ಬರುತ್ತದೆ. ಸಿಂಪ್ಲಿ ಏನ್ ಮಾಡ್ತೀರಿ, ನಿಮಗೇನ್ ಬೇಕಾಗಿದೆ, ಓಪನ್ ಇಂಟ್ರೆಸ್ಟ್ ಬೇಕಾಗಿದೆ. ಓಕೆ, ಇಲ್ಲಿ ಕಾಣ್ತದೆ ಓಪನ್ ಇನ್ INSRT ಅಂತ ಕಾಣ್ತದಲ್ಲ, ಜಸ್ಟ್ ಏನ್ ಮಾಡ್ತೀರಿ, ಕಾಲಮ್ ಒಳಗದ್ ಬೇಕು, ಪುಲ್ ಔಟ್ ಮಾಡ್ಕೊಳ್ತೀರಿ. Okay, column and okay values ಒಳಗೆ ಬೇಕು. ಓಕೆ, ವ್ಯಾಲ್ಯೂಸ್ ಒಳಗೆ ಬೇಕು ನನಗೆ, ಅಂಡ್ ಆಪ್ಷನ್ ಟೈಪ್ ಬೇಕಾಗಿದೆ. So once again ಅಲ್ಲಿ repeat here, once again remove ಮಾಡೋಣ. ಸೊ ಆಪ್ಷನ್ಸ್ ಟೈಪ್ ಬೇಕು ನನಗೆ. ಇಲ್ಲಿ ಆಪ್ಷನ್ ಟೈಪ್ ಅಂತ ಯಾವ್ದಿದೆ, here option type. Okay, option type ಇದನ್ನ ಕಾಲಮ್ ಒಳಗೆ ಹಾಕ್ತೀನಿ, CEP ಬಂತ ನನಗೆ. ಸೊ ನಾನೇನ್ ಮಾಡ್ತೀನಿ, ಓಪನ್ ಇಂಟ್ರೆಸ್ಟ್ ಬೇಕು ನನಗೆ. ಫಸ್ಟ್ಗೆ ಓಪನ್ ಇಂಟ್ರೆಸ್ಟ್ ಬೇಕು. ಓಕೆ, ಓಪನ್ ಇಂಟ್ರೆಸ್ಟ್ ಹಾಕಿದ್ದೀನಿ, ಬಟ್ ಅದ್ರ ಸಮ್ ಬೇಕಲ್ಲ, ವ್ಯಾಲ್ಯೂ ಫೀಲ್ಡ್ ಸೆಟ್ಟಿಂಗ್ಸ್ ಹೋಗ್ತೀನಿ, ಸಿಂಪಲ್ ಸಮ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಡೇಟಾ ಸಿಗ್ತದೆ. CEPE data ಬಂತೀಗ. ಓಕೆ, ಓಪನ್ ಇಂಟ್ರೆಸ್ಟ್ ಬಂದಿದೆ, ಚೇಂಜ್ ಆಫ್ ಓಪನ್ ಇಂಟ್ರೆಸ್ಟ್ ಬಂದಿಲ್ಲ. ಸೊ ಇವೆರಡನ್ನು ಸೆಲೆಕ್ಷನ್ ಮಾಡ್ತೀರಿ, CEP ಮಾತ್ರ ನಾನು ಹೇಳೋದು. Okay, selection, okay, control shift down arrow, control C, and ನಮ್ಗೆ ಬೇಕಾಗಿರೋ ಡೇಟಾನ ಇಲ್ಲಿ ಕಾಪಿ ಪೇಸ್ಟ್ ಮಾಡಬೇಕಾಗಿದೆ. Okay, change in open interest simple ಬರ್ತೀರಿ. ಓಕೆ, ಡೈಲಿ ಮಾಡೋ ಕೆಲಸ ಇದು. ಓಕೆ, CEP ಅಂತ ಇದೆ ಇಲ್ಲಿ ಕಾಣ್ತಾ ಇದೆ ನಿಮಗೆ ಎವ್ರಿಬಾಡಿ. ಓಕೆ, ಕಾಣ್ತಾ ಇದೆ. ಸೊ ಸಿಂಪಲ್ ಏನ್ ಮಾಡ್ತೀರಿ, ಇಲ್ಲಿ ಕಾಪಿ ಪೇಸ್ಟ್ ಅಷ್ಟೇ. CEP ಹತ್ರನೇ ಇದೆ, ನೀವು ಚೇಂಜ್ CEP ಮಾಡ್ಲಿಕ್ಕಿಲ್ಲ. Control C, control V.
ಓಕೆ, ಆಯ್ತು, ನನ್ನ ಕೆಲಸ ಮುಗೀತಿಗೆ. ಓಕೆ, ಈಗ CEP ಬೇಕಾಗಿದೆ. ಓಕೆ, ಚೇಂಜ್ ಇನ್ CEP ಬೇಕಾಗಿದೆ, ಅದನ್ನ ಕೂಡ ನಾನು ಹಾಕ್ತೀನಿ. ಹೆಂಗೆ ಮಾಡ್ತೀನಿ? ಸಿಂಪಲ್, ಇಲ್ಲಿ ಡೇಟಾಗೆ ಬರ್ತೀನಿ ವಾಪಸ್. ಓಕೆ, ಎಲ್ಲಿದೆ F&O? Okay, ಇಲ್ಲಿ ಡೇಟಾ ಬಂದರೆ ವಾಪಸ್ ಮೇಲ್ಗಡೆ ಬನ್ನಿ. ಓಕೆ, ಜಸ್ಟ್ ಕ್ಲಿಕ್ ಮಾಡ್ಕೊಳ್ರಿ. ಓಕೆ, ಇಲ್ಲಿ ಸಮ್ ಆಫ್ ಓಪನ್ ಇಂಟ್ರೆಸ್ಟ್ ಬಂದಿದೆ, ಇದನ್ನ ತೆಗೆದಾಕ್ತೀನಿ. ನನಗೆ ಚೇಂಜ್ ಇನ್ ಓಪನ್ ಇಂಟ್ರೆಸ್ಟ್ ಬೇಕು, ಅದನ್ನ ಡ್ರ್ಯಾಗ್ ಅಂಡ್ ವ್ಯಾಲ್ಯೂಸ್ ಒಳಗೆ ಹಾಕ್ತೀನಿ. ನನಗೆ ಫೀಲ್ಡ್ ಸೆಟ್ಟಿಂಗ್ಸ್ ಒಳಗೆ ಸಮ್ ಬೇಕು, ಸಮ್ ಹಾಕೋತೀನಿ. ಸೊ ಇದನ್ನ ಕಂಟ್ರೋಲ್ ಸಿ, ಓಕೆ, ಎರಡೂ ಸೆಲೆಕ್ಷನ್ ಮಾಡ್ತೀನಿ ಆ್ಯಂಡ್ ಕಂಟ್ರೋಲ್ ಸಿ ಮಾಡಿ ಅಂದರೆ ಕಾಪಿ ಪೇಸ್ಟ್ ಮಾಡ್ತೀರಿ. ಎಲ್ಲಿ ಹಾಕ್ತೀರಿ ಇದನ್ನ? ಚೇಂಜ್ ಇನ್ ಓಪನ್ ಇಂಟ್ರೆಸ್ಟ್ ಇದೆ. ಓಕೆ, ಇಲ್ಲಿ ಕಾಣ್ತಾ ಇದೆ ನಿಮಗೆ. ಜಸ್ಟ್ ಇದ್ರ ಮೇಲೆ ಡಬಲ್ ಕ್ಲಿಕ್, ಓಕೆ, ಇದ್ರ ಮೇಲೆ ಒಂದು ಕ್ಲಿಕ್ ಮಾಡಿ ಕಂಟ್ರೋಲ್ ವಿ ಅಂತ ಕ್ಲಿಕ್ ಮಾಡ್ತೀರಿ. Simple, everything is done ನಾವು, everything is done. Okay, ನಮ್ಮ ಕೆಲಸ ಮುಗೀತೀಗ. ಸೊ ಟೋಟಲ್ ಡೇಟಾ ಬೇಕಲ್ಲ, ಸೊ ಆಟೋಮೆಟಿಕ್ಲಿ ಕ್ಯಾಲ್ಕುಲೇಟ್ ಆಗುತ್ತೆ. ಸೊ ತಲೆ ಕೆಡಿಸ್ಲಿಕ್ಕೆ ಹೋಗ್ಬೇಡ್ರಿ. See this one 82, okay, like 82,000 something 56 is ಕೂಡಿಸಿ ಆಗಿದೆ. ಸೊ ಡೇಟಾ ಇಲ್ಲಿ ಬಂದಿರ್ತದೆ. ಓಕೆ, ಆ್ಯಂಡ್ ನಮಗೆ ಬೇಕಾಗಿರೋದು ಇಲ್ಲಿ ಚೇಂಜ್ ಆಫ್ ಓಪನ್ ಇಂಟ್ರೆಸ್ಟ್ ಬಂದಿದೆ, CEP data ಬಂದಿದೆ, PCR automatic calculate ಆಗಿದೆ, ಎವ್ರಿಥಿಂಗ್ is done. ನಾವು ಎಲ್ಲ ಡೇಟಾ ಮುಗೀತು ಸರ್. ನಮಗೀಗ ಏನು ಬಂತು? Buy and sell signals automatically create ಆಗಿರ್ತದೆ. ಸೊ ಓಪನ್ ಇಂಟ್ರೆಸ್ಟ್ ಕೂಡ ನಮ್ಗೆ ಸಿಕ್ಕಿ ಆಗಿದೆ. ಸೊ ಓಪನ್ ಇಂಟ್ರೆಸ್ಟ್ ಅಂದ್ರೆ ಏನು? ಸೊ ನೋಡ್ಕೊಳ್ಬಹುದು, U2 DO by T2 ಅಂತ ಹಾಕಿದ್ದೀನಿ. What is U2? See this one, open interest ಅಂತಿದೆ. ಓಕೆ, ಈ ಓಪನ್ ಇಂಟ್ರೆಸ್ಟ್ ಯಾವ ರೀತಿ ಬಂತು? ಸೊ ಅದನ್ನ ನೀವು ಥಿಂಕ್ ಮಾಡ್ತೀರಿ. ಸೊ let us see ನಾವು U2 ಅಂದ್ರೆ ಏನು? ಓಕೆ, ನನಗೆ ಇನ್ನೂ ಒಂದೆರಡು ಡೇಟಾ ಬೇಕಾಗಿದೆ, that is open interest and change in open interest. Okay, CEP ತಗೊಂಡ್ರಿ, change in CEP and CEP open interest and change in CEP data ತೊಗೊಂಡಿದ್ರಿ. ನನಗೆ ಓಪನ್ ಇಂಟ್ರೆಸ್ಟ್ change and open interest ಬೇಕು. ಸೊ ಸಿಂಪಲ್, ವಾಪಸ್ ಏನು ಮಾಡ್ತೀರಿ, ಅದೇ ಎಕ್ಸೆಲ್ ಶೀಟ್ ನಾವು ಕ್ರಿಯೇಟ್ ಮಾಡ್ಕೊಂಡಿದ್ರ ಒಳಗಡೆ ಅಲ್ಲಿ ಬರ್ತೀರಿ. ಸೊ ಅಲ್ಲಿ ಬಂದ್ಬಿಟ್ರೆ ನನಗೇನು ಬೇಕಪ್ಪ, ಜಸ್ಟ್ ಕ್ಲಿಕ್ ಮಾಡ್ಕೊಳ್ರದ್ರ ಮೇಲೆ. ಸೊ ನನಗೆ ಬೇಕಾಗಿರೋದು open interest. Okay, just value pull up ಮಾಡ್ರಿ, ವ್ಯಾಲ್ಯೂ ಪುಲ್ ಅಪ್ ಮಾಡ್ರಿ, value field settings sum. Okay, ಎರಡು ಕೂಡ ಸಮ್ ಬೇಕು ನನಗೆ. Just say sum. Okay, ನಾನು CEP ತಗೊಳ್ತಾ ಇಲ್ಲ, ಜಸ್ಟ್ ಇದು ಎರಡರದ್ದು ಓಪನ್ ಇಂಟ್ರೆಸ್ಟ್ ತಗೊಳ್ತೇನೆ. Okay, control C, down arrow, control C ಮಾಡ್ತೀರಿ. ಓಕೆ, ಸೊ ಸಿಂಪಲ್, ನಿಮ್ಮ ಕೆಲಸ ಏನಪ್ಪಾ ಅಂದ್ರೆ ಕಾಪಿ ಪೇಸ್ಟ್ ಅಷ್ಟೇ. ಓಕೆ ಓಕೆ, ಎಲ್ಲಿದೆ ಸರ್ ಅರ್ಲಿಯರ್ ಡೇಟಾ ಇದೆಲ್ಲ, ಇದನ್ನು ತೆಗೆದಾಕಿ ಹೊಸ ಡೇಟಾ ನಾನು ಹಾಕ್ತೀನಿ. See, control V. So done. See this one, open interest ಕೂಡ ಹಾಕಿದ್ವಿ. ಓಕೆ, CEP data ಹಾಕಿದ್ವಿ ಆ್ಯಂಡ್ ಟೋಟಲ್ ಡೇಟಾ ಬಂದಿದೆ, ಡೇ ಬಿಫೋರ್ ವಾಲ್ಯೂಮ್ ಸಿಕ್ಕಿದೆ. ಓಕೆ, CEP data ಇದೆ, put call ratio automatically calculate ಆಗ್ತದೆ, ತಲೆ ಕೆಡಿಸ್ಕೊಳ್ಬೇಡ್ರಿ. ಓಕೆ, ಆ್ಯಂಡ್ ಪ್ರೈಸ್ ಈಗ ನಿನ್ನೆಗೆ ಮೊನ್ನೆಗೆ ಏನು ಚೇಂಜ್ ಸಿಗ್ತಾ ಇದೆ, ಲಾಂಗ್ ಅನ್ವೈಂಡಿಂಗ್ ಯಾವಿದೆಯಾ ಅಥವಾ ಇವೆಲ್ಲ ಡೇಟಾ ಸಿಗ್ತಿದೆ. ಸಿ this filter already ಇದೆ. ಓಕೆ, ಇನ್ ಕೇಸ್ ಏನಾದ್ರು ಇದ್ರೆ ಡೇಟಾ ಸಿಗ್ತದೆ. ಓಕೆ, Those data will be given for you now here. And ಯಾವುದೇ ಡೇಟಾ ಸದ್ಯದ ಮಟ್ಟಿಗೆ ಏನಿಲ್ಲ. Okay, buy and sell signal ಒಳಗೆ ಯಾವುದೂ ಓಪನ್ ಇಲ್ಲ. Okay, let us see. Okay, ನಾವು ಇಷ್ಟಂತೂ ಹಾಕೊಂಡ್ವಿ. ನೀವು ಏನೇನು ಮಾಡಿದ್ವಿ ಇಲ್ಲಿವರೆಗೂ ನಿಮ್ಗೆ ಗೊತ್ತಾಗಿರ್ಬೋದು, ಇಲ್ಲಾಂದ್ರೆ ವಿಡಿಯೋನ ವಾಪಸ್ ರಿವೈಂಡ್ ಮಾಡಿ ನೋಡ್ತೀರಿ. Previous day open, high, low, close ಸಿಕ್ತು. ಡೇ ಬಿಫೋರ್ ಕೂಡ ಕ್ಲೋಸ್ ಸಿಕ್ತು ನಮಗೆ. ವಾಲ್ಯೂಮ್ ಟ್ರೇಡೆಡ್ ಡೇಟಾ ಸಿಕ್ತು ನಮಗೆ. ಓಕೆ, 30ನೇ ತಾರೀಕು ಇದ್ದಿದ್ದು. ಸೊ ಡೇಟಾ ತಿಳ್ಕೊಳ್ರಿ. ಓಕೆ, ಇವತ್ತಿನ ಡೇಟಾ ಅಂದ್ರೆ ಸೋಮವಾರದ ಓಪನ್ ಆಗ್ತದೆ, ಅದು ಆಟೋಮೆಟಿಕ್ ಅಡ್ಜಸ್ಟ್ ಆಗಿರ್ತದೆ. Okay, high, low, close, okay, everything here. Open equal to low high formula ಪ್ರಕಾರ ಮಾರ್ಕೆಟ್ ನಲ್ಲಿ open equal to high low close strategy ಇದೆ. ಅದ್ರ ಪ್ರಕಾರ ಮೊನ್ನೆ ಅಸ್ತ್ರದೊಳಗೆ ಸೆಲ್ ಸಿಕ್ಕಿತ್ತಾ ಇಲ್ವಾ ನೋಡ್ಕೊಳ್ತೀರಿ. Simple, come here. Okay, open equal to high low ಆಗಿತ್ತಾ ಇಲ್ವಾ, ಸಿ this one. ಇದು ಆಟೋಮೆಟಿಕಲಿ ನಿಮ್ಗೆ ಸಿಗುತ್ತೆ. 9 ಗಂಟೆ 15 ನಿಮಿಷಕ್ಕೆ ಅಂದ್ರೆ ಇದು ಅಪ್ಡೇಟ್ ಆಗ್ತಿರ್ತದೆ ಶೀಟ್ಗಳು. So see this one, open equal to high low ಇತ್ತಾ ಇಲ್ವಾ, see this one, open equal to ಹೈನೇ ಇತ್ತು sir. You can see this one, open 1945 and high also 1945 ಇದೆ. ಇಲ್ಲಿ ನಿಮಗೆ ಮೇಲ್ಗಡೆ ಕಾಣುತ್ತೆ, look at here. So just show you that 1945 open, 1945 high ಕೂಡ ಆಯ್ತು. ಓಪನ್ ಈಕ್ವಲ್ ಟು ಹೈ ಅಂದ್ರೆ ಸೆಲ್ ಅರ್ಥ, ಓಪನ್ ಈಕ್ವಲ್ ಟು ಲೋ ಇದ್ರೆ ಓಕೆ ಅದನ್ನ ಬೈ ಅಂತ ಅರ್ಥ ಮಾಡ್ಕೊಳ್ತೀವಿ. ಅದ್ರ ಡೇಟಾ ನಿಮ್ಗೆ ಆಟೋಮೆಟಿಕ್ ಸಿಕ್ಕಿರ್ತದ. ಸೊ ಡೇಟಾ ನೋಡ್ಕೊಳ್ರಿ, ಅದ್ರ ಪ್ರಕಾರ ನಮ್ಗೆ ಸಿಕ್ಕಿತ್ತೋ ಇಲ್ವೋ ಅಂತೇಳಿ. ಇಲ್ಲಿ ಬೈ ಸಿಗ್ನಲ್ ಕೂಡ ಸಿಕ್ಕಿತ್ತು ಅತುಲ್ ಒಳಗಡೆ. ಸೊ ಅತುಲ್ ಸ್ಟಾಕ್ ನೋಡೋಣ, ಸಿ ATUL. Okay, ಇದ್ರೊಳಗಡೆ ಬೈ ಸಿಗ್ನಲ್ ಸಿಕ್ಕಿತ್ತ ನೋಡ್ಕೊಳ್ರಿ. Okay, it was see this one, 845ಕ್ಕೆ market open ಆಗಿತ್ತು. ಓಕೆ, ಅಂಡ್ ಲೋ ಕೂಡ ಅಷ್ಟೇ ಇತ್ತು. See this one and low ಅಂದ್ರೆ ಓಪನ್ ಈಕ್ವಲ್ ಟು ಲೋ ಅಂದ್ರೆ ಇದು ಬೈಯಿಂಗ್ ಸಿಗ್ನಲ್ ತರ. ಸೊ ಇದನ್ನ ನೀವು ಯೂಸ್ ಮಾಡಬಹುದು. ಆ ಸ್ಟ್ರಾಟಜಿನ ಇದ್ರೊಳಗೆ ಆಲ್ರೆಡಿ ಹಾಕಿದೀನಿ. ಸೊ ಆ ಸಿಗ್ನಲ್ ಕೂಡ ಇದೆ. ವೆದರ್ ಮಾರ್ಕೆಟ್ ನಲ್ಲಿ ಗ್ಯಾಪ್ ಅಪ್ ಇತ್ತಾ, ಗ್ಯಾಪ್ ಡೌನ್ ಇದೆಯಾ? Okay, gap up gap down ಯಾವ್ದಾದ್ರೆ ಇಲ್ಲಿ ಡೇಟಾ ಸಿಗುತ್ತೆ. ಸೊ ಆನ್ that basis ನೀವು ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಯಾವಿದೆ ಅಂತ ಗೊತ್ತಾಗುತ್ತೆ. ರೈಟ್ ನಾವು ಈಗ ಎರಡು ಈಕ್ವಲ್ ಆಗಿದೆ. ಸೊ ಡೇಟಾ ನಿಮ್ಗೆ ನಾಳೆ ಅಪ್ಡೇಟ್ ಆಗುತ್ತೆ. ಸೊ ಓಪನ್ ಈಕ್ವಲ್ ಹೈ ಸಿಕ್ತು. ಆಮೇಲೆ ನೋಡ್ರಿ, ಇದು ಬೈ ಅಂಡ್ ಸೆಲ್ ಸಿಗ್ನಲ್ ಯಾವ ರೀತಿ ಸಿಕ್ತು ನಿಮಗೆ. ಸೊ ಸಿ this one, ನಮಗೆ ಸಿಕ್ಕಿರೋ ಡೇಟಾ ಯಾವ ಪ್ರಕಾರ ಹೆಂಗ್ ಸಿಕ್ಕಿದೆ. ಸೊ ನಮಗೆ ಸಿಕ್ಕಿರೋದು ಪ್ರೈಸ್ ಡ್ರಾಪ್ ಆಗಿದೆ ಯಾವ್ದ್ರೊಳಗಡೆ, ಆರ್ತಿ ಇಂಡಸ್ಟ್ರಿ ಒಳಗಡೆ. ಆಮೇಲೆ ವಾಲ್ಯೂಮ್ ಏನಾಗಿದೆ, ಓಕೆ, ಇದ್ರೊಳಗೆ ಸ್ವಲ್ಪ ಡೌನ್ ಆಗಿದೆ, ಓಪನ್ ಇಂಟ್ರೆಸ್ಟ್ ಜಾಸ್ತಿ ಆಗಿದೆ. ಸೊ ಆನ್ the basis ಏನು ಮಾಡಿದೆ, ಇಲ್ಲಿ ಸೆಲ್ ಸಿಗ್ನಲ್ ಸಿಕ್ಕಿದೆ. ಓಕೆ, ಸೊ ಕೆಲವೊಂದು ಕ್ಯಾಲ್ಕುಲೇಷನ್ ಆಟೋಮೆಟಿಕ್ ಇದೆ. ಜಸ್ಟ್ ಸಿ this one, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಡೇಟಾ ಸಿಗುತ್ತೆ. ಓಕೆ, ನೀವು ಇದೆಲ್ಲ ಬಗ್ಗೆ ತಲೆ ಕೆಡಿಸ್ಕೊಬಿಟ್ಟು ಸಿಂಪಲ್ ಏನ್ ಮಾಡ್ತೀರಿ, ಬೈಯಲ್ಲಿ ಸಿಗ್ನಲ್ ವರ್ಕ್ ಆಗ್ತಾ ಇಲ್ಲ ಅಂತ ಒಂದು ವಾರ ಒಂದು ತಿಂಗಳು ಅಬ್ಸರ್ವ್ ಮಾಡ್ತೀರಿ. ಸೊ ABB India ಒಳಗಡೆ ಬೈ ಸಿಗ್ನಲ್ ಬಂದಿದೆ. ಓಕೆ, ನಾಳೆ ನಾವು ಬೈ ಮಾಡ್ಬೋದು ಅಂತೇಳಿ ರೀಸನ್ಸ್ ಏನಿರ್ಬೋದು ಸಿಂಪಲ್ ನೋಡ್ಕೊಳ್ರಿ. ಪ್ರೈಸ್ ಮೇಲ್ಗಡೆ ಎದ್ದಿದೆ, ವಾಲ್ಯೂಮ್ ಬರ್ತಾ ಇದೆ, ಓಪನ್ ಇಂಟ್ರೆಸ್ಟ್ ಕೂಡ ಬರ್ತಾ ಇದೆ. So indicates what, open interest ಅಂದ್ರೆ ಜಾಸ್ತಿ ಆಸಕ್ತಿ ಜನ ಇದ್ದಾರೆ ಅದನ್ನ ಬೈ ಮಾಡ್ಲದಕ್ಕೆ, ಅಂಡ್ ವಾಲ್ಯೂಮ್ ಕೂಡ ಬರ್ತಾ ಇದೆ, ಅಂಡ್ ಅದ್ರ ಜೊತೆ ಜೊತೆಗೆ ಪ್ರೈಸ್ ಕೂಡ ಪ್ಲಸ್ ಆಗಿದೆ. ಸೊ what it indicates, ಇದು ಬೈ ಸೈಡ್ ಹೋಗ್ಬೋದು ಅಂತಿದೆ. ಸೊ ಸಿಂಪಲ್ ಏನ್ ಮಾಡ್ತೀರಿ, ABB stock ನ ಹಾಕೊಳ್ತೀರಿ. ಓಕೆ, ನಾಳೆ ಏನಾದ್ರು ಬೈಯಿಂಗ್ ಅಪರ್ಚುನಿಟಿ ಸಿಕ್ಕರೆ you will try for the buying opportunities only, not for the selling side ಅಂತ ತಿಳ್ಕೊತೀರಿ. ಸೊ ನೋಡ್ಕೊಂಡ್ರೆ ಮಾರ್ಕೆಟ್ ಅದೇ ರೀತಿ ಕೂಡ ಏನ್ ಮಾಡಿದಾನೆ, ಒಂದು ಹ್ಯಾಮರ್ ತರ ಕ್ರಿಯೇಟ್ ಮಾಡಿದಾನೆ ಈಗ.
ಸೊ ನಾಳೆ ನಮಗೆ ಬಾಯಿಂಗ್ ಅಪರ್ಚುನಿಟಿ ಇದ್ರೊಳಗಿದೆ. ಸೊ ಮತ್ತೆ ಅದ್ರೊಳಗಡೆ ಬಾಯಿಂಗ್ ಸಿಗ್ನಲ್ ಸಿಕ್ಕಿದೆ. ಸಿ, ಅಶೋಕ್ ಲೈಲ್ಯಾಂಡ್ ಒಳಗೆ ಬಾಯಿಂಗ್ ಸಿಗ್ನಲ್ ಸಿಕ್ಕಿದೆ. ಯಾವ್ಯಾವ ಆಂಗಲ್ ಅಲ್ಲಿ ಸಿಕ್ಕಿದೆ? See this one. Okay, ಒಂದು ಪ್ರೈಸ್ ಜಂಪ್ ಆಗಿದೆ 1% ಅಂಡ್ ವಾಲ್ಯೂಮ್ ಸಿಕ್ಕಾಪಟ್ಟೆ ಬಂದಿದೆ ಅಂತ ಇದೆ 49%. ಓಕೆ, ಪ್ರೀವಿಯಸ್ ಡೇ ಕಂಪೇರ್ ಮಾಡಿದ್ರೆ. ಅಂಡ್ ಓಪನ್ ಇಂಟ್ರೆಸ್ಟ್ ಕೂಡ ಜಾಸ್ತಿ ಆದಂಗಿದೆ. ಸೊ ಚಾನ್ಸಸ್ ಇದೆ ಅಶೋಕ್ ಲೈಲ್ಯಾಂಡ್ ಒಳಗೆ ನೀವು ಬಾಯಿಂಗ್ ಸಿಗ್ನಲ್ ಸಿಗೋದು. ಸೊ ಸಿಂಪಲ್ ಏನ್ ಮಾಡ್ತೀವಿ, ಅಶೋಕ್ ಓಕೆ ಲೈಲ್ಯಾಂಡ್. ಓಕೆ, ಎಲ್ಲಿದೆ Ashok Leyland? Here, this one. So obviously structure ಕೂಡ ಅದನ್ನೇ ಕ್ರಿಯೇಟ್ ಮಾಡಿದ್ದಾನೆ. ಸಿ, ವಾಲ್ಯೂಮ್ ಕೂಡ ಪುಲ್ ಔಟ್ ಆಗಿದೆ. ಸೊ ಪ್ರೈಸ್ ಕೂಡ ಪ್ಲಸ್ ಅಲ್ಲಿ ಕ್ಲೋಸ್ ಆಗಿದೆ. ನಿನ್ನೆ ಕ್ಲೋಸ್ ಆಗಿದ್ದಕ್ಕಿಂತ ಜಾಸ್ತಿ ಪ್ಲಸ್ ಕ್ಲೋಸ್ ಆಗಿದೆ. ಸೊ ಸೋಮವಾರ ದಿನ ಅಂದ್ರೆ ನೆಕ್ಸ್ಟ್ ಡೇ ಪ್ಲಸ್ ನಿಮಗೆ ಬೈ ಮಾಡೋ ಸಿಗ್ನಲ್ ಆಲ್ರೆಡಿ ಸಿಕ್ಕಿದೆ ಈಗ. ಸೊ ಸಿಂಪಲ್ ಏನ್ ಮಾಡಿದ್ರಿ, ಇಷ್ಟೆಲ್ಲ ಕ್ರಿಯೇಟ್ ಮಾಡಿದ್ಮೇಲೆ ಸೊ ಡೇಟಾ ಅಂತೂ ಸಿಕ್ತು. ಸೊ ಯಾವ್ದಾದ್ರು ಲಾಂಗ್ ಅನ್ವೈಂಡಿಂಗ್ ಇದೆಯಾ, ಶಾರ್ಟ್ ಕವರಿಂಗ್ ಇದೆಯಾ, ಡೇಟಾ ಎಲ್ಲಿ ಸಿಗುತ್ತೆ ಅಂದ್ರೆ ಇಲ್ಲಿ ಸಿಗುತ್ತೆ ಸರ್. ಸಿಂಪಲ್ ಒಂದು ಫಾರ್ಮುಲಾ ಹಾಕಿದ್ದಿದೆ, ಎರಡು ಡೇಟಾ ಸಿಗುತ್ತೆ ನಿಮಗೆ, ಶಾರ್ಟ್ ಕವರಿಂಗ್ ಮತ್ತು ಲಾಂಗ್ ಅನ್ವೈಂಡಿಂಗ್. ಆ ಡೇಟಾ ನಿಮ್ಗೆ ಇಲ್ಲಿ ಸಿಗುತ್ತಾ ಇರುತ್ತೆ. ಸೊ ನಿಮ್ಮ ಕೆಲಸ ಏನೇನ್ ಮಾಡಿದ್ರಿ ಅನ್ನೋದು ಇಲ್ಲಿವರೆಗೂ ನೀವೇನ್ ಮಾಡ್ತೀರಿ, ವಿಡಿಯೋ ರಿವೈಂಡ್ ಮಾಡಿ ನೋಡ್ತೀರಿ ಈಗ. ಓಕೆ, ಅಂಡ್ ನಿಮಗೆ ಬೈ ಅಂಡ್ ಸೆಲ್ ಸಿಗ್ನಲ್ ಮಾಡೋದಿದೆ. ಸೊ ಸಿಂಪಲ್, ನನಗೆ ಬೈಕ್ ಬೈ ಅಷ್ಟೇ. ಸೊ ಸಿಂಪಲ್ ಫಿಲ್ಟರ್ ಹಾಕ್ತೀರಿ, ಸೆಲ್ ಹಾಕಿದ್ರೆ ಯಾವ್ಯಾವ ಸೆಲ್ ಸಿಕ್ಕಿದೆ ನಾಳೆ, ಸೊ ಅವೆಲ್ಲ ಡೇಟಾ ಸಿಕ್ತು ನಿಮಗೆ. ಟೆಕ್ ಮಹೀಂದ್ರ ಯಾಕೆ ಸೆಲ್ ಸಿಕ್ಕಿದೆ ಲಾಜಿಕಲಿ ಚೆಕ್ ಮಾಡ್ರಿ. ಪ್ರೈಸ್ ಡ್ರಾಪ್ ಆಗಿದೆ, ವಾಲ್ಯೂಮ್ ಸ್ವಲ್ಪ ಡ್ರಾಪ್ ಆಗ್ತಾ ಇದೆ, ಓಪನ್ ಇಂಟ್ರೆಸ್ಟ್ ಜಾಸ್ತಿ ಬರ್ತಾ ಇದೆ, ಚಾನ್ಸಸ್ ಹೆವಿ ಇದೆ ಸೆಲ್ ಆಗೋದು. ಸೊ ನಾನ್ ಮಾಡ್ಬೋದು ಟೆಕ್ ಮಹೀಂದ್ರ ಜಸ್ಟ್ ಸ್ಟಾಕ್ ಚಾರ್ಟ್ ಅನ್ನ ತೆಗಿತೀನಿ. ತೆಗೆದ್ಬಿಟ್ಟು let's look at here ಏನ್ ಕಾಣ್ತದೆ. Tech Mahindra, okay, market obviously selling show cause ಮಾಡ್ತಾ ಇದ್ದಾನೆ. ಅಡ್ವಾನ್ಸ್ ಆಗಿ ಈ ಚಾರ್ಟ್ ನಲ್ಲಿ ನಾವೇನು ಎಕ್ಸೆಲ್ ಶೀಟ್ ರೆಡಿ ಮಾಡಿದ್ವಲ್ಲ ಅಲ್ಲೂ ಕೂಡ ಸಿಕ್ಕಿದೆ ಅಂಡ್ ಪ್ಯಾಟರ್ನ್ ಕೂಡ ಸಿಗ್ತಾ ಇದೆ. ಇದ್ರ ಕೆಳಗಡೆ ಹೋದ್ರೆ ಸೆಲ್ ಮಾಡ್ತೀರಿ, ಸಿಂಪಲ್, ರೈಟ್? ಬಟ್ ನಲ್ಲಿ ನಿಮ್ಗೆ ಯಾವ ಸೆಲ್ಲಿಂಗ್ ಸೈಡ್ ಹೋಗ್ತದೆ, ಬೈಯಿಂಗ್ ಸೈಡ್ ಹೋಗ್ತದೆ ಅಂತ ಹೇಳಿ ಡೇಟಾ ಅಡ್ವಾನ್ಸ್ ಸಿಗ್ತಾ ಇದ್ರೆ you'll be very happy. Okay, ಚೆನ್ನಾಗಿ ನೀವು ಟ್ರೇಡ್ ಮಾಡಬಹುದು, ಪೊಸಿಷನ್ ತಗೊಳ್ಬಹುದು ಅನ್ನೋ ಒಂದು ಡೇಟಾ ಈಗ ನಾವು ಕ್ರಿಯೇಟ್ ಮಾಡಿದೀವಿ. ಓಕೆ, ಏನೇನ್ ಮಾಡಿದ್ವಿ? ಫ್ರಮ್ the first NSE ಇಂದ ಡೇಟಾನ ಪುಲ್ ಔಟ್ ಮಾಡಿದ್ವಿ, ಯಾವ್ದಂತ ನಿಮ್ಗೆ ಹೇಳಿದೀನಿ. ಓಕೆ, ಫುಲ್ ಭಾವ್ ಕಾಪಿ ಅಂಡ್ ಸೆಕ್ಯೂರ್ ಡೆಲಿವರಿ ಡೇಟಾ ಅಂತ ನಾ ಕ್ಯಾಪಿಟಲ್ ಮಾರ್ಕೆಟ್ ಇಂದ ತಗೋತೀನಿ. ಓಕೆ, ಆದ್ಮೇಲೆ ನಾವು ಡೆರಿವೇಟಿವ್ ಡೇಟಾ ಸೀರೀಸ್ ಭಾವ್ ಅಂತ ಹೊಡೆದ್ರೆ you can easily get that. Okay, easily ಸಿಗುತ್ತೆ. ಓಕೆ, ಈ ಡೇಟಾನ ತಗೋತೀರಿ. ಡೆರಿವೇಟಿವ್ ಇಂದ ತೆಗೋ ಡೇಟಾ ಅಂದ್ರೆ F&O, okay, difference ಅಂತಿದೆ. F&O, let's me see BHAV. Okay, difference ಇದೆ. ಇದನ್ನ ನೀವೇನ್ ಮಾಡ್ತೀರಿ, ಡೌನ್ಲೋಡ್ ಮಾಡಿ ಚೇಂಜ್ ಮಾಡ್ತಾ ಇರ್ತೀರಿ. ಸೊ ಸಿಂಪಲ್, ನಾಳೆ ಅಕಸ್ಮಾತ್ ಮುಗೀತಪ್ಪ, ಸೋಮವಾರ ಮುಗೀತು, ಅವಾಗ ಏನ್ ಮಾಡೋದು ಸರ್? ಸಿಂಪಲ್, ಈ ಕಡೆ ಇರೋ ಡೇಟಾ ಅದ previous day open high low close ನ ಕಾಪಿ ಮಾಡ್ತೀರಿ. ಸಿಂಪಲ್ ಏನ್ ಮಾಡ್ತೀರಿ, ಈ ಕಡೆ ಹಾಕ್ತೀರಿ. ಓಕೆ, ಅದನ್ನ ಈ ಕಡೆ ಹಾಕ್ತೀರಿ. ಸಿಂಪಲ್, 30ನೇ ತಾರೀಕು ಅಂದ್ರೆ 30ನೇ ತಾರೀಕು ಡೇಟಾ ಹಾಕ್ತೀರಿ. ಆಮೇಲೆ 2ನೇ ತಾರೀಕು ಡೇಟಾ ಏನ್ ಬರ್ತದೆ, ಆಟೋಮೆಟಿಕಲಿ ಅದನ್ನ ಕಾಪಿ ಪೇಸ್ಟ್ ಮಾಡಿ ಇಲ್ಲ ಹಾಕ್ತೀರಿ. ಅಂಡ್ ಈ ಡೇಟಾನ ನೀವು ಟಚ್ ಮಾಡೋದಿಲ್ಲ, HIJ ನೀವು ಟಚ್ ಮಾಡೋದಿಲ್ಲ, ಇದಕ್ಕೇನು ಟಚ್ ಮಾಡೋದಿಲ್ಲ. ವೆರಿ ನೈಸ್, ಏನು ಟಚ್ ಮಾಡೋದಿಲ್ಲ. ಮತ್ತೆ ಟಚ್ ಮಾಡೋದೇನಪ್ಪ ಚೇಂಜಸ್ ಅಂದ್ರೆ ಏನ್ ಮಾಡೋದು ಅಂದ್ರೆ ನೆಕ್ಸ್ಟ್ ಡೇಗೆ ಓಪನ್ ಇಂಟ್ರೆಸ್ಟ್ ಚೇಂಜ್ ಮಾಡ್ತೀರಿ.
CEP change ಮಾಡ್ತೀರಿ. ಓಕೆ, ಚೇಂಜ್ CEP ನ ಚೇಂಜ್ ಮಾಡ್ಕೋತೀರಿ. ಇವಿಷ್ಟೇ ಡೇಟಾ ಚೇಂಜ್ ಮಾಡ್ತೀರಿ. ಎವ್ರಿಥಿಂಗ್ ಇದ್ರ ಪ್ರಕಾರ ನಿಮಗೆ ರೆಡಿಮೇಡ್ ಬಂದಿರ್ತದೆ. ಓಕೆ, ನಾನು ಇಲ್ಲಿ ಒಂದು ಡೇಟಾ ನೋಡ್ರಿ, ಇದೊಂದೇನದ previous day open high low close 30ನೇ ತಾರೀಕು ಇಲ್ಲಿ ಹಾಕ್ತೀರಿ. ಸೊ ಈ ರೀತಿ ಏನ್ ಮಾಡ್ತೀರಿ, ಅಡ್ಜಸ್ಟ್ಮೆಂಟ್ ಮಾಡ್ತೀರಿ. ಓಕೆ, ಇಲ್ಲಿ ನಿಮಗೆ ಆಲ್ರೆಡಿ ಒಂದು ಅಡಿಷನಲ್ ಕ್ರಿಯೇಟ್ ಮಾಡಿದೀನಿ ಮೂವಿಂಗ್ ಎವರೇಜ್ ಅಂತೇಳಿ. ಸೊ ಇದು ಕೂಡ ನಿಮ್ಗೆ ಸಿಗ್ತಾ ಇರುತ್ತದೆ. ಅದ್ರ ಆಂಗಲ್ ಮೇಲೆ ಇನ್ನೊಂದು ರೆಡಿ ಮಾಡ್ತಾ ಇದ್ದೀನಿ. ಓಕೆ, ನ್ಯಾರೋ ರೇಂಜ್ ಆಂಗಲ್ ಅಲ್ಲಿ ಅಂದ್ರೆ ನೀವು ಪಿವೋಟ್ ಟೇಬಲ್ ಅಂದ್ರೆ ಪಿವೋಟ್ ಪಾಯಿಂಟ್ಸ್ ಬಗ್ಗೆ ನಿಮ್ಗೆ ಗೊತ್ತಿರಬಹುದು. ಸಪೋರ್ಟ್ ರೆಸಿಸ್ಟೆನ್ಸ್ ಪ್ರಕಾರ ನೀವು ಯಾವ ರೀತಿ ಬೈ ಅಂಡ್ ಸೆಲ್ ಮಾಡ್ತೀರಿ ಅದನ್ನು ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನ್ಯಾರೋ ರೇಂಜ್ ಇದೆ. ಸದ್ಯದ ಮಟ್ಟಿಗೆ ನಿಮ್ಗೆ ಇಷ್ಟು ಗೊತ್ತಿರಲಿ. ಸೊ ಇದನ್ನ ನೀವು ಇಂಟ್ರಾಡೇ ಒಳಗೆ ಸ್ಟಾಕ್ ಸೆಲೆಕ್ಷನ್ ಮಾಡ್ಲಿಕ್ಕೆ ಹೆಲ್ಪ್ಫುಲ್ ಆಗ್ತದೆ. ಈ ವಿಡಿಯೋನ ಡೀಟೇಲ್ ಆಗಿ ಸುಮ್ಮನೆ ಕುತ್ಕೊಂಡು ಕ್ಲಿಯರ್ ಆಗಿ ಕೇಳ್ಕೊಂಡು ನೋಟ್ಸ್ ಮಾಡ್ಕೊಂಡ್ರೆ ಗೊತ್ತಾಗ್ತದೆ. ಇಲ್ಲಾಂದ್ರೆ ನನಗೆ ವಾಪಸ್ ಮೆಸೇಜ್ ಮಾಡ್ತೀರಿ, ಫೋನ್ ಮಾಡ್ತೀರಿ, ಆಟೋಮೆಟಿಕ್ ಇದು ಸಿಗ್ಲಿ ಅಂತೇಳಿ. ಸೊ ಯಾವ್ದು ಕಷ್ಟ ಸಿಗದೆ ಅಂದ್ರೆ ಕಷ್ಟ ಪಡದೆ ನಿಮ್ಗೆ ಸಿಗೋದಿಲ್ಲ. So I want everybody to do the some work ಮಾಡ್ಕೊಳ್ಳಿ. ಆಟೋಮೆಟಿಕ್ ಕ್ರಿಯೇಟ್ ಮಾಡೋದನ್ನ ಓವರ್ the time ನಿಮ್ಗೆ ಹೇಳ್ಕೊಡ್ತೀನಿ. ಬಟ್ ಮ್ಯಾನುವಲಿ ತಿಳ್ಕೊಳ್ಳಲ್ಲಿ ಆಟೋಮೆಟಿಕಲಿ ಎಲ್ಲರೂ ಹೋಗ್ತಾ ಇದ್ರೆ ನಿಮಗೆ ಏನ್ ಮಾಡ್ತೀರ ಅನ್ನೋದು ಗೊತ್ತಾಗೋದಿಲ್ಲ. ಸೊ ಅದಕ್ಕೋಸ್ಕರ ಇದನ್ನ ಕ್ರಿಯೇಟ್ ಮಾಡಿದ್ದೆ ಡೇಟಾ. ಸೊ ನಿಮಗೆ ಇದು ಹೆಲ್ಪ್ಫುಲ್ ಆಗ್ತದೆ ಈ ವಿಡಿಯೋ. ಓಕೆ, ಈ ವಿಡಿಯೋದಿಂದ ಹೆಲ್ಪ್ ಆಗಿದ್ರೆ ಏನ್ ಮಾಡ್ತೀರಾ ಅಂದ್ರೆ ಜಾಸ್ತಿ ಜಾಸ್ತಿ ಜನರಿಗೆ ಶೇರ್ ಮಾಡ್ತೀರಿ. Believer Trader ಕಮ್ಯುನಿಟಿನ ದೊಡ್ಡದು ಮಾಡೋದಿದೆ. ಸದ್ಯದ ಮಟ್ಟಿಗೆ ಓನ್ಲಿ 9,000 ಆಸ್ಪಾಸ್ ಇದೀವಿ. ಕ್ವಾಲಿಟಿ ಕಂಟೆಂಟ್ ನ ಕೊಡ್ತಿರ್ತೀವಿ, ಆದ್ರೆ ಕೂಡ ಯಾಕೆ ನಮ್ ಗ್ರೋತ್ ಆಗ್ತಾ ಇಲ್ಲ ಅನ್ನೋದು ಇಂಪಾರ್ಟೆಂಟ್ ಇದೆ. ಅಟ್ಲೀಸ್ಟ್ ಈ ಡಿಸೆಂಬರ್ ಒಳಗೆ ಒಂದು 25,000 ಆದ್ರೂ ಸಬ್ಸ್ಕ್ರೈಬರ್ ಅನ್ನ ರೀಚ್ ಆಗುವ ಒಂದು ಉದ್ದೇಶ ಇದೆ. ಓಕೆ, ಅದಕ್ಕೆ ನೀವು ಜಾಸ್ತಿ ಕಮ್ಯುನಿಟಿನ ನಮ್ಮ ಕನ್ನಡ ಜನರಿಗೆ ಹಂಚ್ತೀರ ಅಂತ ತಿಳ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಜಾಸ್ತಿ ಜಾಸ್ತಿ ಜನರಿಗೆ ಶೇರ್ ಮಾಡ್ತೀರಿ ಅಂಡ್ ಲೈಕ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.